ಚೈನಾವನ್ನ ಎಕ್ಸ್ಪ್ಲೋರ್ ಮಾಡಿದ್ದು ಪ್ರಭಾಕರ್ ಜೋಶಿ ಅವರು.
ಜೋಶಿ ಅವರು ಅಂದ್ರೆ ನನ್ನ ಮೊದಲ ಪ್ರಶಸ್ತಿಯನ್ನು ನನ್ನ ಮಗ ಮತ್ತು ನಮ್ಮ ತಂದೆ ತಗೊಂಡಿದ್ದರು.
ಓಕೆ
ಶಾಸನ ಅದು, ಅದು ಹಲ್ಮಿಡಿ ಶಾಸನ.
ಓಕೆ ಹಲ್ಮಿಡಿ ಶಾಸನ
ವಿಧಾನಸಭೆಯ ಉಪಸಭಾಧ್ಯಕ್ಷರಾಗಿದ್ದಂಥವ್ರು ನಮ್ಮ ಸೇಡಮಿನ ನೆಲದ ಶಾಸಕರು ಕೈಬೆಳಗ್ಗೆ ಪ್ರಶಸ್ತಿ ನನಗೆ ಕೊಟ್ಟರು. ಇದು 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 ನನ್ನ ಇಪ್ಪತ್ತೆರಡನೆಯ ನಾಟಕ.
ಅಂದ್ರೆ ಇದಾ ಸರ್? ರೈಟ್ ರೈಟ್ ಇದು ಸರ್.
ಅವರು ಲಾಲ್ ಅಹ್ಮದ್ ಬಂದೇ ನವಾಜ್ ಖಲೀಫ್ ಅಲ್ದಾಳ್ ಅಂತ ಹೇಳಿ.
ಓಕೆ, ಬಡತನ ತೆಗಿಬೇಕಂದ್ರೆ ಬರೀ ದುಡ್ಡೇ ಅಲ್ಲ ಸರ್, ಅಕ್ಷರಗಳಿಂದ ಕೂಡ ಸಾಧ್ಯ ಅಂತಕ್ಕಂಥ ತಾವು ಮಾಡಿ ತೋರ್ಯಾರ.
ಅಲ್ಲ,
ವೀಕ್ಷಕರೇ ನಮಸ್ಕಾರ. ಇಡೀ ರಾಜ್ಯವೇ ಸೇಡಂನತ್ತ ತಿರುಗಿ ನೋಡುವಂತೆ ಮಾಡಿರ್ತಕ್ಕಂಥ ಅಮ್ಮ ಪ್ರಶಸ್ತಿಯ ರೂವಾರಿ ಮಹಿಪಾಲರೆಡ್ಡಿ ಮುನ್ನೂರು ಅವರ ಮನೆಗೆ ಬಂದಿದ್ದೀವಿ. ಅವರ ಜೀವನದ ಕುರಿತು ಒಂದಿಷ್ಟು ಮಾಹಿತಿಗಳನ್ನ ಹಂಚಿಕೊಳ್ಳುವ ನಿಟ್ಟಿನಲ್ಲಿ ಅದಕ್ಕಾಗಿ ಕೆಲ ಹೊತ್ತು ಸಮಯ ಅವ್ರ ಜೊತೆ ಕಳೆಯೋಣ ಬನ್ನಿ. ಹೆಂಗಿದೆ ಸರ್? ಹೇ ಆರಾಮಿದೆ ಸರ್.
ಆ ಕಾಲಘಟ್ಟದೊಳಗೆ ಪುಸ್ತಕ, ಪತ್ರಿಕೆ, ಆಮೇಲೆ ಸಾಹಿತ್ಯ, ರಂಗಭೂಮಿ, ಸಿನಿಮಾ, ಹೀಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಕೆಲಸವನ್ನು ಮಾಡಿದಂಥ ಸಂದರ್ಭದೊಳಗೆ ಪ್ರಶಸ್ತಿಗಳನ್ನು ಕೊಟ್ಟಾರ.
ಹಾಂ ಸರ್.
ಆಮೇಲೆ ಅಂದರೆ ಚಲನಚಿತ್ರ ನಟರಂದರೆ ನನಗೆ ಸಿನಿಮಾ ಮೊದಲಿಂದ ಆಸಕ್ತಿ ಇತ್ತು.
ಹಾಂ ಸರ್.
ಆಮೇಲೆ ಬರ್ತಾ ಬರ್ತಾ ನಾವು ಅಪೇಕ್ಷೆ ಪಡೋದಕ್ಕಿಂತ ನಮ್ಮನ್ನು ಹುಡುಕಿಕೊಂಡು ಆಮೇಲೆ ಸಿನಿಮಾ ಕ್ಷೇತ್ರ ಬಂದಾಗ ನನಗೂ ಕೂಡ ಸಿನಿಮಾ ನಂಟು ಬೆಳೀತು. ಇವತ್ತಿನವರೆಗೆ ಸುಮಾರು ಎಂಟು ಸಿನಿಮಾಗಳಲ್ಲಿ ನಾನು ನಟನೆ ಮಾಡಿದ್ದೀನಿ.
ಓ ಹಾಂ ಸರ್.
ಮೂರು ಧಾರಾವಾಹಿ ನಟನೆ ಆಗಿದೆ.
ಓಹೋ
ಇತ್ತೀಚೆಗೆ ಅಂತಂದರೆ ನಮ್ಮ ಕನ್ನಡದ ನಟ ಸಾರ್ವಭೌಮ ಮಗ ಡಾಕ್ಟರ್ ರಾಜ್ಕುಮಾರ್ ಅವರ ಮಗ ಸುಪುತ್ರ ಹಿರಿಯರಾದಂಥ ಶ್ರೀ ಶಿವರಾಜ್ಕುಮಾರ್ ಅವ್ರ ಜೊತೆಗೆ ಒಂದು ಹೊಸ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೀನಿ.
ಹಾಂ ಸರ್.
ಆ ಸಿನಿಮಾದ ಹೆಸರು ಭೈರತಿ ರಣಗಲ್ ಅಂತ ಹೇಳಿ.
ಓಹೋ
ಅದರಲ್ಲೊಂದು ಪೊಲೀಸ್ ಪಾತ್ರವನ್ನು ನಿರ್ವಹಿಸಿದ್ದೀನಿ. ಬಹುಶಃ ಅದು ನಾಳೆ ಕೆಲವೇ ಒಂದು ತಿಂಗಳ ಅಂತರಲ್ಲಿ ಬಿಡುಗಡೆ ಆಗುವಂಥ ಮಾಹಿತಿ ಇದೆ.
ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಹೆಸರು ಮಾಡಿದ್ರಿ ಸರ್ ನೀವು. ಹಲವಾರು ಪುಸ್ತಕ ಬರೆದಿದ್ರಿ, ಹಲವಾರು ಪ್ರಬಂಧಗಳ ಮಂಡಿಸಿದ್ರಿ, ಅನೇಕ ಕಡೆಗಳಲ್ಲಿ ತಮ್ಮ ಭಾಷ ತಮ್ಮ ಭಾಷಣ ಕೂಡ ನಾವು ನೋಡಿದ್ದೀವಿ. ಅಂದರೆ ಈ ರೀತಿಯಾದಂಥ ಮೂಮೆಂಟಸ್ ಆಗಿರಲಿ, ಈ ರೀತಿ ಮೂಮೆಂಟಸ್ ಆಗಿರಲಿ, ಈ ಪ್ರತಿಯೊಂದಕ್ಕೂ ತನ್ನದೇ ಆದ ಇತಿಹಾಸ ಇರ್ಬೋದಲ್ಲ ಸರ್?
ಡೆಫಿನೆಟ್ಲಿ ಇರ್ತದೆ.
ಹ್ಯಾಂಗೆ ಸರ್?
ಹೆಂಗಂತಂದ್ರೆ ಈಗ ಉದಾಹರಣೆ ಈ ನೀವು ಇದನ್ನು ತೋರಿಸಿದ್ರಿ ಈಗ, ಇದು ರಾಮನಗರ ಜಿಲ್ಲೆಯಲ್ಲಿ, ಕ Bengaluru near by ಇರುವಂಥ ರಾಮನಗರ ಜಿಲ್ಲೆಯಲ್ಲಿ ನನಗೆ ಕದಂಬ ಪ್ರಶಸ್ತಿ ಅಂತ ಅದನ್ನು ಕೊಟ್ ಕೊಡ ಮಾಡಿದ್ದು.
ಹಾಂ ಸರ್. ಓ ಬೆಂಗಳೂರು ಬೆಂಗಳೂರು ಹತ್ರ sir. Okay okay okay
Kadamba ಪ್ರಶಸ್ತಿ ಯಾಕೆ ಅಂತಂದರೆ ನಾನು ಕನ್ನಡದ ಸಂಬಂಧಪಟ್ಟಂಗೆ ತುಂಬ ಆಸಕ್ತಿ ಇರುವಂಥ ಮನುಷ್ಯ, ಸ್ಪಷ್ಟವಾದ ಕನ್ನಡದಲ್ಲಿ ಮಾತಾಡ್ತೀನಿ, ಕನ್ನಡದ ಬಗ್ಗೆ ತುಂಬ ಪ್ರೀತಿ ಇರುವಂಥ ಮನುಷ್ಯ, ಮತ್ತು ಇಂಗ್ಲೀಷ್ ನನಗೆ ಬರುತ್ತೋ ಇಲ್ಲೋ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಮಾತಾಡುವಾಗ ಕನ್ನಡದ ಪದಗಳನ್ನೇ ಹೆಚ್ಚು ಬಳಕೆ ಮಾಡ್ತೀನಿ.
right sir. ಓ
ಮತ್ತು ನನಗೆ ಇರುವ ಕನ್ನಡದ ಪ್ರೀತಿಗಾಗಿ ರಾಮನಗರ ಜಿಲ್ಲೆಯವರು ಅಲ್ಲಿ ಕರೆದು ಈ ಪ್ರಶಸ್ತಿಯನ್ನು ಕೊಟ್ಟರು.
ಓ ಇದು ರಾಮನಗರದ ಸರ್.
ಸಾಧನೆ ಅನ್ನೋದಕ್ಕಿಂತ ಕನ್ನಡದ ಪ್ರೀತಿ ಬಹಳ ಮುಖ್ಯ ಅನ್ನೋ ಕಾರಣಕ್ಕಾಗಿ ಅದನ್ನ ಕೊಟ್ಟಿದ್ದರು.
ಒಬ್ಬ ಕಲಬುರಗಿ ನೆಲದ ಸಾಹಿತಿಯನ್ನ ರಾಮನಗರದಲ್ಲಿ ಸನ್ಮಾನ ಮಾಡಿರೋದು.
ಎಸ್, ಡೆಫಿನೆಟ್ಲಿ.
Right sir. ಇದು ಸರ್ ಇಲ್ಲಿ ಇಲ್ಲಿ ಕಾಣ್ತಾ ಇರೋದು ಇದು ದೊಡ್ಡದು.
ಇದು ನಮ್ಮ ಎರಡು ಸಾವಿರ ಹನ್ನೆರಡರಿಂದ ನಾನೇನು ಹದಿನಾರರವರೆಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಲಬುರಗಿ ಜಿಲ್ಲಾ ಅಧ್ಯಕ್ಷ ಆಗಿದ್ದೆ. ಆ ಸಂದರ್ಭದಲ್ಲಿ ಎರಡು ಸಾವಿರ ಹದಿನಾಲ್ಕರಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅದು ಮೊಮೆಂಟು.
ಓಕೆ, ಎಲ್ಲಿ ಸರ್, ಎಲ್ಲಿ ನಡೆದಿತ್ತು?
ಅದು ಅದು ಮಡಿಕೇರಿಯಲ್ಲಿ ನಡೀತು.
ಮಡಿಕೇರಿಯಲ್ಲಿ. ಓಕೆ,
ಆ ಸಂದರ್ಭದಲ್ಲಿ ನಾವು ಎಲ್ಲ ಭಾಗವಹಿಸಿದೇವಲ್ಲ, ಹಾಗಾಗಿ ನಮಗೆ ಅದು ಗೌರವಪೂರ್ವಕವಾಗಿ ಕೊಟ್ಟಂಥ ಒಂದು ಪ್ರಶಸ್ತಿ ಅದು. ಅದೆಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಬದುಕಿನ ಮೊಟ್ಟ ಮೊದಲ ಪ್ರಶಸ್ತಿ ಅಂತ ನಾನು ಹೇಳಬಲ್ಲೆ.
ಯಾವ್ದು ಸರ್ ಇದು?
ಸಾವಕಾಶ. ಹಾಂ, ಇದು ಇದು ಹೈದರಾಬಾದ್ ಕರ್ನಾಟಕ ಯುವ ಪುರಸ್ಕಾರ ಅಂತ ಹೇಳಿ ಕೊಪ್ಪಳ ಜಿಲ್ಲೆಯಲ್ಲಿ ಈ ಪ್ರಶಸ್ತಿಯನ್ನು ನಾನು, ಇದು ಮಾಧ್ಯಮಕ್ಕಾಗಿ ಕೊಟ್ಟಂತ ನನಗೆ ಪುರಸ್ಕಾರ, ಹೈದರಾಬಾದ್ ಕರ್ನಾಟಕ ಯುವ ಪುರಸ್ಕಾರ ಅಂತೇಳಿ.
ಅಂದ್ರೆ ಹಾಂ
ಇದರಲ್ಲಿ ಇದ್ರ ಹಿಂದೆ ಒಂದು ಕಥೆ ಇದೆ.
ಹೇಳಿ sir.
ಏನಂತಂದ್ರೆ, ನಾನು ಕ್ರಾಂತಿ ಪತ್ರಿಕೆಯಲ್ಲಿ ಸುಮಾರು ಒಂದು ಎಂಟು ವರ್ಷ ವರದಿಗಾರಾಗಿ, ಆಮೇಲೆ ಜಿಲ್ಲಾ ವರದಿಗಾರಾಗಿ, ಆಮೇಲೆ ಅಂಕಣಕಾರರಾಗಿ ಬರೆಯುವಂಥ ಸಂದರ್ಭದೊಳಗೆ ಮೈನಾ ಕಾಲಂ ಅಂತ ನಾನು ಬರ್ತಿದ್ದೆ.
ಓಕೆ
ಮೈನಾ ಕಾಲಂ ಅಂದರೆ ಅದು ನನ್ನ ನನ್ನ ಹೆಸರು ಮತ್ತು ನನ್ನ ತಂದೆಯ ಒಬ್ಬ ಎರಡು ಹೆಸರಿನ ಮೊದಲನೇ ಅಕ್ಷರಗಳನ್ನು ಸೇರಿಸಿ ನಾನು ಮೈನಾ ಅಂತ ಮಾಡಿದ್ದೆ. ಉದಾಹರಣೆ ಮೈಪಾಲ್ ರೆಡ್ಡಿ, ನಮ್ಮ ತಂದೆಯವರ ಹೆಸರು ನಾಗಪ್ಪ ಅಂತ, ಮೈನಾ.
ಓಕೆ ಓಕೆ ಓಕೆ
ಮೈನಾ ಅಂದ್ರೆ ಹಕ್ಕಿ ಆಗುತ್ತೆ.
ಅದೇ ಭಾಳ ಜನ ಹಕ್ಕಿನೇ ತಿಳ್ಕೊಂಡಿದ್ರು ಸರ್.
<laughs> ಕೆಲವರು ಹುಡುಗಿ ಅಂತ ತಿಳ್ಕೊಂಡಿದ್ರು.
ಹಾಂ
ಆ ಅಂಕಣ ಬರೆಯುವಂಥ ಹೊತ್ತಿನಲ್ಲಿ ಸುಮಾರು ಐವತ್ತೆರಡು ವಾರ ಅಂದ್ರೆ ಒಂದು ವರ್ಷ ನನ್ನ ಹೆಸರು ಹಾಕಿರ್ಲಿಲ್ಲ.
ಹಾಂ ಸರ್.
ಮಹಿಪಾಲ್ ರೆಡ್ಡಿ ಬರಿತಾನಿದ್ದಾನಂತ ಯಾರಿಗೂ ಗೊತ್ತಿರಲಿಲ್ಲ.
ಹಾಂ ಹಾಂ
ಮೈನಾ ಕಾಲಂ ಅಂತ ಫೇಮಸ್ ಆಗಿತ್ತು. ಎಷ್ಟೋ ಸುಮಾರು ಒಂದು ನಲವತ್ತೈವತ್ತು ಪತ್ರ ಆಗಿನ ಕಾಲಕ್ಕೆ ಕಾರ್ಡ್, ಅಂಚೆ ಕಾರ್ಡ್ನಲ್ಲಿ ನಮ್ಮ ಸಂಪಾದಕರಂತ ಮಾನ್ಯ ಕ್ರಾಂತಿಕುಮಾರ್ ಅವ್ರಿಗೆ ಪತ್ರ ಬರೆದು, ಸರಿ ಮೈನಾ ಕಾಲಂ ಏನು ಬರಿತಾರಲ್ಲ ಸರ್, ಆ ಹುಡುಗಿ ದಯವಿಟ್ಟು ನಂಬರ್ ಕೊಡಿ ಸರ್, ನಾವು ಮಾತಾಡ್ಬೇಕು ಸರ್, ಭಾಳ ಚಂದ ಬರಿತಾಳ ಸರ್ ಅಂತೇಳಿ ಎಲ್ಲ ಪತ್ರ ಬರೆದ್ರು.
ಹ್ಞೂ
ಅದನ್ನು ನೋಡಿ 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 ಐವತ್ತೆರಡು ವಾರದ ನಂತರ ನಮ್ಮ sedam ನ ಹಿರಿಯ ಪ್ರಭಾಕರ್ ಜೋಶಿಯವರ ಸಾಹಿತಿಗಳಾದ ಪ್ರಭಾಕರ್ ಜೋಶಿ ಅವ್ರಿಗೆ ಹೇಳಿ, ಇಲ್ಲ ಮಹಿಪಾಲ್ ರೆಡ್ಡಿ ಅವರು ಮಹಿಪಾಲ್ ರೆಡ್ಡಿ ಅಂತ ಗೊತ್ತಾಗಲಿ, ಮೈನಾ ಕಾಲಂ ಅಂದ್ರೆ ಯಾವುದೋ ಒಂದು ಹುಡುಗಿ ಬರ್ತಾಳೆ ಅಂತ ಹೇಳಿ ಬಹಳ ಜನ ಪತ್ರ ಬರೆಯಕತ್ತಾರ, ಅದಕ್ಕೆ ನೀವು ಅವ್ರನ್ನ ಪರಿಚಯ ಮಾಡಿಸ್ರಿ ಅಂದ್ರೆ ಅವ್ರು ಪ್ರಭಾಕರ್ ಜೋಶಿ ಏನು ಮಾಡಿದ್ರು, ನನ್ನ ಬಗ್ಗೆ ಒಂದು ಇಟ್ಕೊಂಡು ಆ ವಿಸ್ಮಯ ಬರಹಗಾರ ಮೈನಾ ಕಾಲಂ ಹುಡುಗಿಯಲ್ಲ, ಇದು ಮಹಿಪಾಲ್ ರೆಡ್ಡಿ ಮುನ್ನೂರ್ ಅನ್ನೋ ಲೇಖಕ ಅಂತ ಒಂದು ಪತ್ ಒಂದು ದೊಡ್ಡ ಲೇಖಕ
ಹಾಂ ಸರ್. ಹ್ಞೂ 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 ಅಂದ್ರೆ ಮೈನ್ ಮೈನಾವನ್ನ ಎಕ್ಸ್ಪ್ಲೋರ್ ಮಾಡಿದ್ದು ಪ್ರಭಾಕರ್ ಜೋಶಿ ಅವರು.
ಜೋಶಿ ಅವರು. ಅಂದ್ರೆ ಅಂಕಣ ಬರಹ ಮೂಲಕ ಒಬ್ಬ ಲೇಖಕರನ್ನ ಪರಿಚಯ ಮಾಡಿಸಿದ್ರು ಅವರು.
ಹಾಂ ಓಕೆ.
ಯಾರೋ ಬರೀತಾರ ಅನ್ನೋದಕ್ಕಿಂತ ಒಂದು ಹುಡುಗಿ ಬರಂಗಿಲ್ಲ, ಒಬ್ಬ ಯುವಕ ಬರೀತಾನ, ಸಾಹಿತ್ಯ ಬರ್ತಾನೆ, ಫೋಕಸ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಕ್ರಾಂತಿ ಪತ್ರಿಕೆಯಲ್ಲಿ ಫ್ರಂಟ್ ಪೇಜ್ ಅಲ್ಲಿ ಅದು ಪ್ರಕಟ ಆಯ್ತು.
ಓಹೋ
ಅವತ್ತು ಗೊತ್ತಾಯ್ತು ಕಿ ಮೈನಾ ಕಾಲಂ ಮಹಿಪಾಲ್ ರೆಡ್ಡಿ ಬರೀತಾರೆ ಅಂತೇಳಿ.
ಓಕೆ.
ಆ ಮೈನಾ ಕಾಲಂ ಓದುವಂತ ಅನೇಕ ಸಾವಿರಾರು ಮಂದಿ ಓದುಗರಿದ್ರು. ದೊಡ್ಡ ಟಿ ಆರ್ ಪಿ ಅದು, ಬಹಳ ದೊಡ್ಡ ಟಿ ಆರ್ ಪಿ ಅದು ಆ ಪತ್ರಿಕಾ ಓದುಗರಿಗೆ. ಆ ಅಂಕಣವನ್ನ ನೋಡಿ ಕೊಪ್ಪಳದ ನಮ್ಮ ಮಂಜುನಾಥ್ ಅಂತ ಹೇಳಿ ನನ್ನ ಸಾಹಿತ್ಯದ ವಿದ್ಯಾರ್ಥಿ ಮಿತ್ರ ಮತ್ತು ಪತ್ರಕರ್ತ ಮಿತ್ರ. ಆತ ತನ್ನ ವಿದ್ಯಾವರ್ಧಕ ಟ್ರಸ್ಟ್ ವತಿಯಿಂದ ಮೊಟ್ಟ ಮೊದಲ ಬಾರಿಗೆ ಹೈದರಾಬಾದ್ ಕರ್ನಾಟಕ ಯುವ ಪುರಸ್ಕಾರ ಅಂತ ಹೇಳಿ ಈ ಪ್ರಶಸ್ತಿಯನ್ನು ನೀಡಿದ.
ಓಹೋ
ಇದು ಇನ್ನೊಂದು ಸಂಗತಿ ಏನಂದ್ರೆ, ಈ ಪ್ರಶಸ್ತಿಯನ್ನು ತಗೊಳಕ್ ನಾನು ಹೋಗ್ಲಿಲ್ಲ.
ಓ ಮೊದಲನೇ ಪ್ರಶಸ್ತಿ ತೋಲಕ್ಕೆ ನೀವು ಹೋಗಿಲ್ಲ?
ನಾನು ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ ಅಂದ್ರೆ, ಆವತ್ತು ಗುಜರಾತ್ ಗವರ್ನೆನ್ಸ್ ಅಂಡ್ ಮೀಡಿಯಾ ಅಂತ ಹೇಳಿ ಒಂದು ನ್ಯಾಷನಲ್ ಲೆವೆಲ್ ಸೆಮಿನಾರ್ ಇತ್ತು. ದ ಹಿಂದೂ ಪತ್ರಿಕೆಯ ಪಾರ್ವತಿ ಮೆನನ್ ಅಂತ ಹೇಳಿ ಅವರು ಆ ಆ ವಿಚಾರ ಸಂಕಿರಣವನ್ನ ಸೆಮಿನಾರ್ ಆಯೋಜನೆ ಮಾಡಿದ್ರು.
ಓಕೆ.
ಕಲ್ಯಾಣ ಕರ್ನಾಟಕದಿಂದ ನನಗೊಬ್ಬನಿಗೆ ಆಹ್ವಾನ ಇತ್ತು.
ಹಾಂ ಸರ್.
ಇಡೀ ಮಾಧ್ಯಮ ಲೋಕದಲ್ಲಿ ಹಿರಿಯರಿದ್ದರೂ ಕೂಡ ಆ ಬಾ ಈ ಭಾಗದಿಂದ ಮಹಿಪಾಲ್ ರೆಡ್ಡಿ ಬರಲಿ, ಈತ ಜಾತ್ಯತೀತ ಮನುಷ್ಯ, ಈತ ಆ ಮಾಧ್ಯಮವನ್ನು ತುಂಬ ಪ್ರೀತಿಯಿಂದ ನೋಡ್ತಾನ ಅನ್ನೋ ಕಾರಣಕ್ಕೆ ಪಾರ್ವತಿ ಮೆನನ್ ಅವರು ಹಿಂದೂ ಪತ್ರಿಕೆಯವರು ನನಗೆ ಕರೆಸಿದ್ರು.
ಓಕೆ. ಹ್ಞೂ
ಆವತ್ತು ಈ ನಾನು ಅಲ್ಲಿಗೆ ಹೋಗ್ಬೇಕಾಗಿತ್ತು.
ಓಕೆ.
ಪ್ರಶಸ್ತಿಗಿಂತ ನನಗೆ ಮಾಧ್ಯಮ ಪ್ರೀತಿ, ಸಾಹಿತ್ಯದ ಪ್ರೀತಿ, ಆಡಳಿತದ ಕುರಿತು, ಗುಜರಾತಿನ ಆಡಳಿತದ ಕುರಿತು ಏನಾಗಿತ್ತು ಅಂದ್ರೆ, ಮಾಧ್ಯಮದವರು ಮೋದಿ ಗೆಲ್ಲಲ್ಲ ಅಂತ ಬರೆದಿದ್ರು, ಆದ್ರೆ ಮೋದಿ ಗೆದ್ದಿದ್ದ.
ಹ್ಞೂ ಹ್ಞೂ
ಯಾಕೆ ಮೀಡಿಯಾ ಫೇಲ್ ಆಯ್ತು, ಮೀಡಿಯಾ ಯಾಕೆ ಈ ರೀತಿ ಕ ವಿಶ್ಲೇಷಣೆಯನ್ನು ಮಾಡಲಿಲ್ಲ, ಎಲ್ಲಿ ಎಡವುತ್ತು ಅನ್ನುವಂಥ ಸೆಮಿನಾರ್ ಅದು. ನಾನು ಅಲ್ಲಿ ಹೋಗ್ಬೇಕು ಅಂತ ನಾನು ಅಲ್ಲಿ ಹೋದೆ.
ಹ್ಞೂ
ಆದರೆ ಈ ಪ್ರಶಸ್ತಿಯನ್ನು ತಗೊಳ್ಳಿಕ್ಕೆ ಹೋಗಿದ್ದು ಯಾರು ಅಂದ್ರೆ ನನ್ನ ಹೆತ್ತ ತಂದೆ ಮತ್ತು ನನ್ನ ಮಗ.
ಓಹೋ ಓಹೋ
ನನ್ನ ಮಗ ಬಹುಶಃ ಆ ಕಾಲಕ್ಕೆ ಒಂದು ಐದು ವರ್ಷ ಆರು ವರ್ಷ ಇರಬಹುದೇನೋ ಅಂತ ಅನ್ಕೋತೀನಿ. ನನ್ನ ತಂದೆ ಮತ್ತು ನನ್ನ ಮಗ ಇಬ್ಬರು ಕೂಡಿ ನನ್ನ ಮೊದಲ ಪ್ರಶಸ್ತಿಯನ್ನು ತಗೊಂಡವರು ನಾಗಪ್ಪ ಮಾಸ್ಟರ್ ಮತ್ತು ನನ್ನ ಮಗ ಸಿದ್ದಪ್ರಸಾದ್ ರೆಡ್ಡಿ.
ನಾಗಪ್ಪ ನಾಗಪ್ಪ ಮುನ್ನೂರವರು. ಹಾಂ ಓಕೆ.
ನನ್ನ ಮೊದಲ ಪ್ರಶಸ್ತಿಯನ್ನು ನನ್ನ ಮಗ ಮತ್ತು ನಮ್ಮ ತಂದೆ ತಗೊಂಡಿದ್ದ. ಬಹಳ ಖುಷಿ ಆಯ್ತು ನನಗೆ.
ಹಾಂ ಸರ್.
ಆ ಇದು ಬರಾಕ್
ಈ ಈ ಈ ಪ್ರಶಸ್ತಿ ಎಲ್ಲ ಮುಚ್ಚಿಟ್ಟಿದ್ರಲ್ಲ ಸರ್, ಯಾಕೆ ಈ ಕಡೆ ಎಲ್ಲ?
ಜಾಗ ಇಲ್ಲ.
ಹಾಂ ಹಾಂ. ಸೊ ಅಷ್ಟು ಅಷ್ಟು ಅಷ್ಟೊಂದು ಪ್ರಶಸ್ತಿ ನಿಮಗೆ ಸಿಕ್ಕಿವೆ ಅಂತ ಆಯ್ತು.
ಇದು ಇದು ಇನ್ನೊಂದು ಸಂಗತಿ ಏನಂದ್ರೆ ಅಂತ ಅನ್ಕೋಬಹುದು, ಸಿಕ್ಕಿವೆ ಅನ್ನೋದಕ್ಕಿಂತ ನನ್ನನ್ನು ಹುಡುಕಿಕೊಂಡು ಬಂದಿವೆ ಅಂತಾನೆ ಹೇಳ್ಬೋದು.
ಹಾಂ ಸರ್.
ತೆಗಿ ತೆಗೆದು ಇದು ನೀ ನೋಡ್ತಾ ಇರೋದು, ಇದು ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಶಿಲೆ ಅಲ್ಲದು, ಶಾಸನ ಅದು.
ಓಕೆ. ಹಾಂ ಸರ್. ಇದೊಂಥರ ಶಿಲೆ ಇದ್ದಂಗಿದೆ ಅಲ್ಲ ಸರ್? ಹಾಂ. ಓಕೆ.
ಅದು ಹಲ್ಮಿಡಿ ಶಾಸನ, ಕನ್ನಡದ ಮೊಟ್ಟ ಮೊದಲ ಲಭ್ಯವಾಗಿರುವಂತ ಹಲ್ಮಿಡಿ ಶಾಸನ ಇದು.
ಹಲ್ಮಿಡಿ ಶಾಸನ. ಹಾಂ ಹಾಂ. ಓ, ಶಾಸನದ ಒಂದು ಆಕೃತಿ ಮಾಡಿಕೊಂಡು ಅದನ್ನು ಅವಾರ್ಡ್ ಮಾಡಿದ್ದಾರೆ.
ಫೋಟೋ ಪ್ರಿಂಟ್ ಮಾಡಿ ಅಲ್ಲಿ ಒಂದು ಮೂರ್ತಿ ಟೈಪ್ ಮಾಡಿ ಒಂದು ಫೋಟೋ ಕಾಪಿಯನ್ನು ಪ್ರಿಂಟ್ ಮಾಡಿ ಅಲ್ಲಿ ಒಂದು ದೊಡ್ಡ ಈಗ ಒಂದು ಶೋ ಪೀಸ್ ತರ ಸುಮಾರು ಒಂದು ಟೆನ್ ಬೈ ಟೆನ್ ಜಾಗದಲ್ಲಿ ಮಾಡಿದ್ದಾರೆ.
ಹ್ಞೂ
ಅದರದ ಒಂದು ನಕಲಿದು.
ಓಕೆ.
ಇದನ್ನ ನನಗೆ ಕೊಟ್ಟು ಗೌರವಿಸಿದುಂಟು. ಎಲ್ಲಿ ಹಲ್ಮಿಡಿಯ ಈ ಶಾಸನವನ್ನ ಹಾಸನದಲ್ಲಿ ನಡೆದಂತ ಸಮ್ಮೇಳನದಲ್ಲಿ ಗೌರವಿಸಿ ಕೊಟ್ಟದುಂಟು. ನನಗೆ ಯಾಕೆ ಖುಷಿ ಆಯ್ತಂದ್ರೆ ಇದು ಹಲ್ಮಿಡಿ ಶಾಸನ ಮೊದಲ ಶಾಸನ. ಯಾಕಂದ್ರೆ ನನ್ನ ತಾಲೂಕು, ನನ್ನ ತಾಲೂಕಿನ ಮಳಖೇಡ ರಾಷ್ಟ್ರಕೂಟರ ನೆಲ, ಮೊಟ್ಟ ಮೊದಲ ಲಾಕ್ಷಣಿಕ ಗ್ರಂಥ ಕೊಟ್ಟದ್ದು ನನ್ನ ನೆಲ, ಕವಿರಾಜ ಮಾರ್ಗ ಕೊಟ್ಟ ನೆಲ ನೆಲ ಮೊಟ್ಟ ಮೊದಲ ಲಾಕ್ಷಣಿಕ ಗ್ರಂಥ ಕೊಟ್ಟಂತ ನೆಲದಲ್ಲಿ ನೆಲದ ಒಬ್ಬ ಮನುಷ್ಯನನ್ನ ಮೊಟ್ಟ ಮೊದಲ ಶಾಸನ ಇರುವಂತ ಹಲ್ಮಿಡಿ ಶಾಸನ ಕೊಟ್ಟದಕ್ಕೆ ಬಹಳ ಆ ಅವಿನಾಭಾವ ನಂಟದು.
ಕವಿರಾಜ ಮಾರ್ಗ. ಹಾಂ. ಹಲ್ಮಿಡಿ ಶಾಸನ. ಹೌದು ಹೌದು ಸರ್, ಹೌದು ಸರ್. ನೆನಪಿನ ಕಾಣಿಕೆನಾ?
ಬೇರೆ ಬೇರೆ ಸಂದರ್ಭಗಳಲ್ಲಿ ಇದು ನಮ್ಮ ಹತ್ತೊಂಬತ್ತು ನೂರ ಎಂಬತ್ಮೂರು ಎಂಬತ್ತೈದರಲ್ಲಿ ನಾಗರೆಡ್ಡಿ ಪಾಟೀಲ್ ಅಂತ ಶಾಸಕರಿದ್ರಲ್ಲ, ಆ ಮಾಜಿ ಶಾಸಕರವರು ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಸಂದರ್ಭದಲ್ಲಿ ತಂದಂಥ ರಾಜಗಂಭೀರ ಅನ್ನುವಂಥ ಕಾರ್ಯಕ್ರಮದಲ್ಲಿ ಇದು ಕೊಟ್ಟಂಥ ಕಾಣಿಕೆ ಅದು.
ಹಾಂ ಇವರು ನಾಗರೆಡ್ಡಿ ಪಾಟೀಲ್ ಅವರು ಮಾಜಿ ಶಾಸಕ. ಹಾ ಹಾ
ಆಮೇಲೆ ಅವರು ರಮಾನಂದ್ ಅಂತ ಹೇಳಿ ಅವರ ಅಭಿನಂದನಾ ಗ್ರಂಥ ತರುವಂಥ ಸಂದರ್ಭದಲ್ಲಿ ಕೊಟ್ಟಂತಹ ಇದು.
ಹೌದು, ಫಿಲ್ಮ್ ಆಕ್ಟರ್,
ಹೆಚ್ಚು ಇನ್ನೊಂದಂದ್ರೆ ಇದು
ರಾಜ್ಯೋತ್ಸವ ಪ್ರಶಸ್ತಿ.
ಕಲಬುರಗಿ ರಾಜ್ಯೋತ್ಸವದಲ್ಲಿ ನನಗೆ, ಸಾರಿ ನನಗಲ್ಲ, ನನ್ನ ಮಗನಿಗೆ, ನನ್ನ ಮಗನ ಪುಸ್ತಕ ನೆನಪಿನ ಪಡಸಾಲೆ ಅಂತ ಪುಸ್ತಕ ವಿಜಯ ಭಾಸ್ಕರ್ ಬರೆದದ್ದು.
ಓ ಹಾ ಹಾ ಹ್ಮ್ ಮೌನ ಸಂಕಲನ. ಹಾ ಹಾ
ಆ ಪುಸ್ತಕಕ್ಕೆ ಎರಡು ಸಾವಿರದ ಒಂದು ಇಪ್ಪತ್ತೊಂದರಲ್ಲಿ ಪುಸ್ತಕ ಬಹುಮಾನ ಸಿಕ್ತು ಸಿಕ್ತು.
ಕರ್ನಾಟಕ ರಾಜ್ಯೋತ್ಸವದ್ದು. ಓಹೋ
ಇನ್ನು ಇತ್ತೀಚೆಗೆ ನನಗೆ ಸಿಕ್ಕಂಥ ಪ್ರಶಸ್ತಿಗಳಲ್ಲಿ ಇದು ಬಹಳ ಮುಖ್ಯ ಅಂತ ನಾನು ಭಾವಿಸ್ತೀನಿ.
ಹಾ ಸರ್.
ಇದು ರಾಜ್ಯ ಮಟ್ಟದ ಅನುಭವ ಕವಿ ಮಧುರ ಚೆನ್ನ ಅಂತ ಹೇಳಿ. ಮಧುರ ಚೆನ್ನ ಯಾರು ಅಂತಂದ್ರೆ ನಮ್ಮ ವರಕವಿ ದ ರಾ ಬೇಂದ್ರೆಯವರ ಜೊತೆ ಇದ್ದಂಥ ಬಹಳ ದೊಡ್ಡ ವ್ಯಕ್ತಿತ್ವದ ಮಹಾಕವಿ ಆತ.
ಹಾ ಸರ್. ಹ್ಮ್ ಹ್ಮ್
ಆತನ ಹೆಸರ ಮೇಲೆ ಒಂದು ಪ್ರಶಸ್ತಿಯನ್ನ ನನಗೆ ಕೊಟ್ಟರು. ಅದು ವಿಜಯಪುರದಲ್ಲಿ ಪ್ರಶಸ್ತಿಯನ್ನ ಕೊಟ್ಟರು. ಮಧುರ ಚೆನ್ನ ಒಬ್ಬ ದೊಡ್ಡ ಕವಿ.
ಹಾ ಸರ್.
ಅದಾದ್ಮೇಲೆ ನಮ್ಮ ಮಾಧ್ಯಮ ಸಂಬಂಧಪಟ್ಟಂಗೆ ನನಗೆ ಸುಮಾರು ಒಂದು ಮೂವತ್ತೆರಡು ವರ್ಷ ಮೂವತ್ತ್ಮೂರು ವರ್ಷ ನಾನೇನು ಮಾಧ್ಯಮ ಕ್ಷೇತ್ರ ಕೆಲಸ ಮಾಡ್ತಿದ್ದೀನಿ. ಈ ಮಾಧ್ಯಮ ಕ್ಷೇತ್ರ ಕೆಲಸ ಮಾಡಿದಂಥ ಆ ಮೀಡಿಯಾಕ್ಕೆ ಸಂಬಂಧಪಟ್ಟಂಗೆ ಭಾರತೀಯ ಕಾರ್ಯನಿರತ ಪತ್ರಕರ್ತರ ಒಕ್ಕೂಟ ಅಂದರೆ ಭಾರತದ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ, ಇದು ಬೆಂಗಳೂರು ನ್ಯೂ ಡೆಲ್ಲಿ ಇದೆ, ಬಟ್ ಬೆಂಗಳೂರು ಕಾರ್ಯಕ್ರಮ ಆಯಿತು.
ಈ ಮೀಡಿಯಾಕ್ಕೆ ಸಂಬಂಧಪಟ್ಟಿದ್ದು. ಇದು ಬೆಂಗಳೂರು ಮಟ್ಟದಲ್ಲಿ, ಇದು ಡೆಲ್ಲಿ, ನ್ಯೂ ಡೆಲ್ಲಿ ಮಟ್ಟದಲ್ಲಿ. Okay,
ಅವತ್ತು ಮಾಧ್ಯಮ ಸಾಧಕ ಅಂತ ಹೇಳಿ ಪ್ರಶಸ್ತಿಯನ್ನ ನಮ್ಮ ಮಲ್ಲಿಕಾರ್ಜುನಯ್ಯ ಮತ್ತು ಶಿವಾನಂದ ತಗಡೂರವರು ನನಗೆ ನೀಡಿದಂಥ ಇದು.
great sir, great.
ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದಂತಹ ಜೆ ಎಚ್ ಪಟೇಲ್ ಅವರ ಕ್ಯಾಬಿನೆಟ್ ಇದ್ದಾಗ
ಓಕೆ.
ವಿಧಾನಸಭೆಯ ಉಪಸಭಾಧ್ಯಕ್ಷರಾಗಿದ್ದಂಥವ್ರು ನಮ್ಮ sedam ಇನ ನೆಲದ ಶಾಸಕರು ಶ್ರೀ ಚಂದ್ರಶೇಖರ್ Reddy Deshmukh ಮದನ ಅಂತೇಳಿ ಅವರ ಸಹಸ್ರ ಚಂದ್ರ ದರ್ಶನ ಅನ್ನುವಂಥ ಕಾರ್ಯಕ್ರಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡನೇ ನವೆಂಬರ್ ಹನ್ನೆರಡನೇ ತಾರೀಕು ಅವರ ಕುರಿತು ಒಂದು ಯಶೋಗಾಥೆ, ಜೀವನಗಾಥೆ ಒಂದು ಪುಸ್ತಕವನ್ನು ಬರೆದಿದ್ದೆ.
Chandrashekhar Reddy Deshmukh ಮಂದ ಅವರು.
ಅದನ್ನು ಚಂದ್ರ ಶಿಕಾರಿ ಅಂತ ಹೇಳಿ ಅವರ ಬದುಕು ಆ ಚಂದ್ರ ಶಿಕಾರಿ ಆ ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಅನೇಕ ಹಿರಿಯರು ಬಂದಿದ್ದರು.
ಓಕೆ, ಇದೆ ಚಂದ್ರಶೇಖರ್. ರೈಟ್ ಸರ್. ಹ್ಮ್ ಹ್ಮ್ ಹ್ಮ್
ಸುಮಾರು ಹತ್ತು ಸಾವಿರ ಜನ ಸೇರಿದರು. ಅವತ್ತಿನ ಸಂದರ್ಭದ ಈ ನೆನಪಿನ
ಈ ಈ ಚಂದ್ರಶಿಕಾರಿ ಬರ್ದಿದ್ದಕ್ಕೋಸ್ಕರ ಬಂದಿರೋ ನೆನಪಿನ ಕಾಣಿಕೆ ಸರ್.
ನೆನಪಿನ ಕಾಣಿಕೆ ಇದು ಕಾಣಿಕೆ ಇದು. ನಮ್ಮ ಇತ್ತೀಚೆಗೆ ಪತ್ರಕರ್ತರ ಸಂಘದಿಂದ ಬಹಳ ಮುಖ್ಯವಾದಂಥ ಪ್ರಶಸ್ತಿ ಯಾವುದು ಅಂತಂದರೆ ಇದೇ ವರ್ಷ ಆರಂಭ ಮಾಡಿದಂಥ, ಸ್ಥಾಪನೆ ಮಾಡಿದಂತಹ ಕರ್ನಾಟಕ ರಾಜ್ಯ ಮಟ್ಟದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಕೊಟ್ಟ ಮಾಡುವಂಥ ರವಿ ಬೆಳಗೆರೆ ಪ್ರಶಸ್ತಿ ಇದು.
ಹಾ, ಇದು ರಾಜ್ಯ ಮಟ್ಟದ ಸರ್ ಇದು. ಓ Okay okay okay.
Ravi Belagere ನಿಧನರಾದ ಮೇಲೆ ಬಹಳ ದೊಡ್ಡ ಕವಿ, ಬಹಳ ದೊಡ್ಡ ಲೇಖಕ, ಬಹಳ ದೊಡ್ಡ ಪತ್ರಕರ್ತ ಆತ.
ಹ್ಮ್
ಆತನ ಹೆಸರ ಮೇಲೆ ಅವರ ಫ್ಯಾಮಿಲಿಯವರು ಸ್ಥಾಪನೆ ಮಾಡಿ ಕಾರ್ಯನಿರತ ಪತ್ರಕರ್ತ ಸಂಘದ ವತಿಯಿಂದ ಕೊಟ್ಟರು. ಮೊದಲ ಪ್ರಶಸ್ತಿ ರವಿ ಬೆಳಗೆರೆ ಪ್ರಶಸ್ತಿ ನನಗೆ ಕೊಟ್ಟರು.
ಇದು ಮೊದಲನೇ ಪ್ರಶಸ್ತಿ ಲಭಿಸಿದ್ ನಿಮಗೆ?
ಮೊದಲನೇ ಪ್ರಶಸ್ತಿ ಲಭ ಲಭಿಸಿದ್ದ ನನಗೆ. ಮತ್ತು ಇದನ್ನು ಕೊಟ್ಟವ್ರು ಯಾರಂದ್ರೆ ದಾವಣಗೆರೆ ನಡೆದಂಥ ಮೂವತ್ತೆಂಟನೇ ರಾಜ್ಯ ಸಮ್ಮೇಳನ, ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಅವರು ಈ ಪ್ರಶಸ್ತಿಯನ್ನು ನನಗೆ ತಗೊಂಡರು.
ಹಾಂ ಸರ್. ಅಂದ್ರೆ ನೀವು ಸಿದ್ದರಾಮಯ್ಯ ಅವ್ರ ಕೈಯಲ್ಲಿ ತಗೊಂಡಿರೋದು. ಓಹೋ ಹೋ, ಗ್ರೇಟ್ ಸರ್, ಗ್ರೇಟ್ ಸರ್.
ನಾನು ಬೆಳಗೆರೆಯನ್ನು ತುಂಬ ಪ್ರೀತಿಸುವಂಥ ವ್ಯಕ್ತಿ.
ಇಲ್ಲ, ಬೆಳಗೆರೆಯನ್ನ ಒಂದ್ಸರಿ ನೀವು sedam ಕರ್ಸಿದ್ರಿ ಅಂತ ಕೇಳಿದ್ದೆ ಸರ್.
ಕರ್ಸಿದ್ದೆ, ಹೌದು, ಎರಡು ಸಲ ಕರ್ಸಿದ್ದೆ, ಬಂದಿದ್ರು
ಹಾ, ಬಹಳ ಇಲ್ಲಿ ಹೆಲ್ತ್ ಇದ್ರು ಸಹ ಬಂದಿದ್ರು, ಆರೋಗ್ಯ ಸರಿ ಇಲ್ಲ ಅಂದ್ರು ಬಂದಿದ್ರು.
ಬಂದಿದ್ರು ಹೌದು ಹೌದು ಹೌದು. ಎರಡನೇದೇನೆಂದ್ರೆ ಅವರ ಬರಹಕ್ಕೆ ಮಾರು ಹೋದವರು ನಾವೆಲ್ಲ.
ಹಾ ಸರ್.
ಆತನ ಬರಹವೇ ನಮಗೆಲ್ಲ ಒಂದು ರೀತಿಯ ಪ್ರೇರಣೆ. ಅಂತಹ ಅದ್ಭುತ ಬರಹಗಾರ ಆತ. ಇತ್ತೀಚೆಗೆ ಬಹಳ ಮಂದಿ ಹೇಳ್ತಿರ್ತಾರೆ, ಮಹಿಪಾಲ್ ರೆಡ್ಡಿ ಅವರು ಕೂಡ ರವಿ ಬೆಳಗೆರೆ ರೀತಿನೇ ಬರೀತಾರ ಅಂತ.
ಹ್ಮ್ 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 ಹ್ಮ್
ಅದೆಷ್ಟು ಮಟ್ಟಿಗೆ ಸತ್ಯ ಗೊತ್ತಿಲ್ಲ, ಬಟ್ ಬರಹ ಮತ್ತು ಮಾತು ಎರಡೂ ಕೂಡ ಪ್ರಭಾವಕ್ಕೆ ಒಳಪಡ್ತಾನ ರೆಡ್ಡಿ ಅಂತ ಹೇಳಿ ಕೆಲವರು ಮಾತಾಡ್ತಿರ್ತಾರೆ.
ಹ್ಮ್
ಬಹುಶಃ ಅದು ಬೆಳಗೆರೆ ಅಂತವರ ಪ್ರಭಾವ ಇರಬಹುದೇನೋ.
ಓಕೆ. ಈಗ ಸಾಹಿತಿ, ಕವಿ, ಆಮೇಲೆ ಚಲನಚಿತ್ರಗಳು ನಟಿಸಿದಿರಿ.
ನಾಲ್ಕುನೂರ ಐವತ್ತು ವರ್ಷಗಳ ಹಿಂದೆ ನಮ್ಮ sedam ನಲ್ಲಿ ಒಬ್ಬರು ಶಿವಶಂಕರ ಮಠಾಧೀಶರು ಆಗಿ ಹೋದರು.
ಹಾಂ ಸರ್. ಹ್ಮ್
ಈಗಿರ್ತಕ್ಕಂಥವ್ರು ಒಂಬತ್ತನೇ ಮಠಾಧೀಶರು.
ಓಕೆ.
ಯಾರು? ಶಿವಶಂಕರ ಮಠಾಧೀಶರು.
ಹೌದು ಹೌದು.
ಇವರು ಒಂಬತ್ತನೇ ಮಠಾಧೀಶರು. ಆಗಿ ಹೋದಂಥ ನಾಲ್ಕುನೂರ ಐವತ್ತು ವರ್ಷದ ಹಿಂದಿನ ಕಥೆಯನ್ನಿಟ್ಟುಕೊಂಡು ಒಂದು ನಾಟಕವನ್ನು ಮಾಡಿದ್ವಿ. ಇದು ನಾಟಕದಲ್ಲಿ ನಾನು ನೆಗೆಟಿವ್ ಪಾತ್ರ, ಖಳನಾಯಕನ ಪಾತ್ರ, ಮಂತ್ರವಾದಿಯ ಪಾತ್ರ ಮಾಡಿದ್ದೀನಿ.
ಹ್ಮ್ ಅಂದ್ರೆ ಇದಾ ಸರ್?
ಇದು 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 ನನ್ನ ಇಪ್ಪತ್ತೆರಡನೆಯ ನಾಟಕ.
ರೈಟ್ ರೈಟ್, ಇದು ಸರ್. ಹಾಂ, ಇಪ್ಪತ್ತೆರಡನೇ ನಾಟಕ.
ಈ ಹಿಂದೆ ಹೌದು ಇಪ್ಪತ್ತೆರಡನೇ ನಾಟಕ. ಈ ಹಿಂದೆ
ಅಂದ್ರೆ ನೀವು ಅಂದ್ರೆ ನೀವು ಯಾವಾಗ ಇಪ್ಪತ್ತು ವಯಸ್ಸು ದಾಟಿದ್ರ ಅಥವಾ ಇಪ್ಪತ್ತೆರಡು ದಾಟಿದ್ರ ಅವಾಗಿಂದ ಸ್ಟಾರ್ಟ್ ಮಾಡಿದ್ರ?
<laughs> ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ನಾನು ಫುಲ್ಫಿಲ್ ನಾಟಕ ಫುಲ್ಫಿಲ್ ನಾಟಕ ಇಲ್ಲ, ಅದಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಎಂಬತ್ತೈದು ಎಂಬತ್ತಾರರಲ್ಲಿ sedam ನಲ್ಲಿ ಒಂದು ಬಾಲ ಸಂಗಮ ಅಂತ ಒಂದು ನ್ಯಾಷನಲ್ ಲೆವೆಲ್ ಮಕ್ಕಳ ಸಮ್ಮೇಳನ ಆಗಿತ್ತು.
ಅಂದ್ರೆ ನಾವು ಹುಟ್ಟಿದ್ದೆ ಸರ್ ಅವಾಗ, ನಾ ನಾನು ಹುಟ್ಟಿದ್ದೆ ಸರ್ ಹತ್ತೊಂಬತ್ತು ನೂರ ಏಯ್ಟಿ ನೈನ್. ಹಾಂ ಸರ್. ಅಂದ್ರೆ ಇಂಚುಮಿಂಚು ನಲ್ವತ್ತು ವರ್ಷ ಆಯ್ತು ಸರ್.
ನಲವತ್ತು ವರ್ಷ. ಆ ಎಂಬತ್ತೈದರಲ್ಲಿ ಬಾಲ ಸಂಗಮದಲ್ಲಿ ನಾನು ಅಲೆಕ್ಸಾಂಡರ್ ಅನ್ನುವಂಥ ನಾಟಕದಲ್ಲಿ ಪೌರವ ಅನ್ನುವಂಥ ನಾ ಪಾತ್ರ ಮಾಡಿದ್ದೆ.
ಓ, ಅದು ಇಲ್ಲೇ ಆಗಿತ್ತಾ sedam?
sedam ಲ್ಲಿ ನಮ್ಮ ಜೂನಿಯರ್ ಕಾಲೇಜಿನ ಗ್ರೌಂಡಲ್ಲಿ ಸುಮಾರು ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚು ಮಕ್ಕಳು ಸೇರಿದ್ರು ಅವತ್ತು.
ಹಾಂ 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 ಓಕೆ.
ಅಲ್ಲಿಂದ ಶುರುವಾದಂಥ ನನ್ನ ನಾಟಕದ ಇದು.
ರಂಗಪಯಣ.
ಆಮೇಲೆ ರಂಗಪಯಣ. ಅಲ್ಲಿಂದ ಎಂಬತ್ತೊಂಬತ್ತರ ನಾಟಕ ಮಾಡಿದೆ. ಆಮೇಲೆ ತೊಂಬತ್ತರಲ್ಲಿ ಒಂದು ನಾಟಕ ಮಾಡಿದೆ. ತೊಂಬತ್ತೆರಡರಲ್ಲಿ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಬರೆದಂಥ ಜೋಕುಮಾರ್ ಸ್ವಾಮಿ ನಾಟಕದಲ್ಲಿ ನಾನು ಜೀತಗಾರ ಬ ಆಳುಮಗನ ಪಾತ್ರ, ಬಸಣ್ಣ ಅಂತೇಳಿ ಆಳುಮಗನ ಪಾತ್ರ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಲಕ್ಕಿ ನಂಬರ್ ಅಂತ ನಾಟಕ ಮಾಡಿದೆ.
ಹ್ಞೂ
ಓ ಡಿಗ್ರಿಯಲ್ಲಿ ಓದುವಾಗಲೇ ಅಂತರ್ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಸ್ಪರ್ಧೆ ಇತ್ತು, ನಾಟಕ ಸ್ಪರ್ಧೆ ಇತ್ತು. ಅಲ್ಲಿ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೆಲ್ಲ ಸೇರಿಕೊಂಡು, ಗೆಳೆಯರೆಲ್ಲ ಸೇರಿಕೊಂಡು ನಾಟಕ ಮಾಡಿದ್ವಿ. ಗುರು ಚನ್ನಬಸಪ್ಪ ಅವ್ರ ನಾಟಕ ಸಾಕ್ಷಿ ಕಲ್ಲು ಅಂತ ಹೇಳಿದ ನಾಟಕ, ಅದು ಸಂಡೂರಿನಲ್ಲಿ, ಬಳ್ಳಾರಿ ಜಿಲ್ಲೆ ಸಂಡೂರಿನಲ್ಲಿ ಅಲ್ಲಿ ಸ್ಪರ್ಧೆ ಇತ್ತು, ಹೋದ್ವಿ.
ಓಕೆ. ಬಳ್ಳಾರಿ ಜಿಲ್ಲೆ ಸಂಡೂರು. ಹಾಂ
ಎರಡನೇ ಬಹುಮಾನವನ್ನು ತಗೊಂಡು ಬಂದ್ವಿ. ಹೀಗೆ ನಾಟಕದ ಪಯಣ ಸುಮಾರು ಹದಿನೆಂಟು ಹವ್ಯಾಸಿ ನಾಟಕಗಳನ್ನು ಮಾಡಿದ್ದೀನಿ.
ಓಕೆ.
ಸಾಹೇಬರು ಬರ್ತಾರೆ, ಸತ್ತವರ ಹಾದಿ, ಲಕ್ಕಿ ನಂಬರ್, ಸಾಕ್ಷಿ ಕಲ್ಲು, ಜೋಕುಮಾರಸ್ವಾಮಿ, ಸುಳಿಯಲ್ಲಿ ಸಿಕ್ಕವನು, a man in the pit ಅಂತ ಹೇಳಿ ಇಂಗ್ಲೀಷ್ ಕನ್ನಡದ ಅವತರಣಿಕೆ ಜೋಶಿಯವರು ಬರೆದ ನಾಟಕ, ಈ ಅನೇಕ ನಾಟಕ ಹವ್ಯಾಸಿ ನಾಟಕಗಳು ಮಾಡಿದ ಜೊತೆ ಜೊತೆಗೆ ನಾಲ್ಕು ವೃತ್ತಿಪರ ನಾಟಕ ಇರುವಂಥ ಸಾಮಾಜಿಕ ನಾಟಕಗಳನ್ನು ಕೂಡ ಮಾಡಿದ್ದೀನಿ. ಒಂದು ನಮ್ಮ ಯಾದಗಿರಿ ಜಿಲ್ಲೆಯ ಒಬ್ಬ ಮೇಷ್ಟ್ರು, ನಮ್ಮ ಜಿ ಪಿ ಎಸ್ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಇದ್ದರು, ಅವರು ಹೆಡೆ ಎತ್ತಿದ ಸರ್ಪ ಅಂತ ಒಂದು ನಾಟಕ ಮಾಡಿದರು, ಸಾಮಾಜಿಕ ನಾಟಕ.
ಸಾಮಾಜಿಕ ನಾಟಕ. ಹ್ಮ್
ಅದರಲ್ಲಿ ನಾನು ನೆಗೆಟಿವ್ ಕ್ಯಾರೆಕ್ಟರ್ ರಂಗೇಗೌಡ ಅಂತೇಳಿ, ಅದು ವಿಲನ್ ಪಾತ್ರ.
ಹ್ಮ್
ಅದಾದಮೇಲೆ ನಾನೇ ಬರೆದಂಥ ಒಂದು ಸಾಮಾಜಿಕ ನಾಟಕ ಯಾವುದು ಅಂತಂದರೆ ನಮ್ಮೂರ ನ್ಯಾಯದೇವರು ಅಂತೇಳಿ ನಾನು ಬರೆದು ಅದು ನಾನು ನೆಗೆಟಿವ್ ಪಾತ್ರ ಪಾತ್ರ ಮಾಡಿದೆ.
ಓಕೆ, Right sir.
ಅದಾದ ಮೇಲೆ ನಮ್ಮೂರಿನ ಇನ್ನೊಂದು ಮಠವಾದಂಥ ಕೊತ್ತಲ ಬಸವೇಶ್ವರ ದೇವಾಲಯದ ಮೂಲ ಸ್ಥಾಪಕರು ಯಾರು ಅಂದರೆ ಸಪ್ಪಣ್ಣಾರ್ಯರು.
ಹ್ಮ್ ಹ್ಮ್
ಆ ಸಪ್ಪಣ್ಣಾರ್ಯರ ಕುರಿತು ಒಂದು ನಾಟಕ ಇತ್ತು, ಆ ಸದ್ಭಾವನಾ ಮೂರ್ತಿ ಸಪ್ಪಣ್ಣಾರ್ಯರು ಅಂತ, ಅದರಲ್ಲೂ ಕೂಡ ನಾನು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದೆ.
ಓಕೆ.
ಅದಾದ ಮೇಲೆ ಈ ಶಿವಶಂಕರ ಮಹಾತ್ಮೆ ನಾಟಕ. ಅಂದರೆ ನಾಲ್ಕು ವೃತ್ತಿಪರ ಸಾಮಾಜಿಕ ನಾಟಕಗಳು, ಹದಿನೆಂಟು ನನ್ನ ಹವ್ಯಾಸಿ ನಾಟಕಗಳು, ಒಟ್ಟು ಇಪ್ಪತ್ತೆರಡು ನಾಟಕಗಳಲ್ಲಿ ನಾನು ನಟಿಸಿದ್ದೀನಿ, ರಂಗಭೂಮಿಯಲ್ಲಿ ಅಭಿನಯವನ್ನು ಮಾಡಿದ್ದೀನಿ.
ಓಹೋ,
ಇದರ ಜೊತೆಗೆ ಇನ್ನೊಂದು ಮುಖ್ಯವಾದ ಸಂಗತಿ ಏನಂದರೆ ಎಂಟು ರೇಡಿಯೋ ನಾಟಕಗಳನ್ನು ನಾನು ಬರೆದೀನಿ ಆಕಾಶವಾಣಿಗೆ.
ಆಕಾಶವಾಣಿ.
ಎಂಟೂ ನಾಟಕಗಳು ಗುಲ್ಬರ್ಗ ಆಕಾಶವಾಣಿ ಕೇಂದ್ರದಿಂದ ಪ್ರಸಾರ ಆಗಿವೆ.
ಓಹೋ,
ಆ ಎಂಟೂ ನಾಟಕಗಳನ್ನು ಸೇರಿಸಿ ಒಂದು ಪುಸ್ತಕವನ್ನು ಮಾಡಿದ್ದೀನಿ. ಆ ಪುಸ್ತಕದ ಹೆಸರು ಬಾನಂಗಳದ ರಂಗವಲ್ಲಿ ಅಂಥೇಳಿ.
ಓಕೆ,
ಬೆಂಗಳೂರಿನ ಶಿಕ್ಷಕರ ಸದನದಲ್ಲಿ ನಾಡೋಜ ಮಹೇಶ್ ಜೋಶಿ ಅವರು, ಈಗಿನ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಎರಡು ಸಾವಿರದ ಹತ್ತರಲ್ಲಿ ಮಾತಾಡ್ತಾ ಇದ್ದೆ ನಾನು.
ಹೌದು ಹೌದು,
ಎರಡು ಸಾವಿರದ ಹತ್ತರಲ್ಲಿ ಆಗಿನ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದಂಥ ಜಸ್ಟಿಸ್ ಶಿವರಾಜ್ ಪಾಟೀಲ್ರು, ನಾಡೋಜ ಮಹೇಶ್ ಜೋಶಿ ಅವರು ಆ ಪುಸ್ತಕವನ್ನು ಬಿಡುಗಡೆ ಮಾಡಿದ್ರು ಅನ್ನೋದು ಅವಿಸ್ಮರಣೀಯ ಸಂಗತಿ.
ಓಕೆ, ಓಹೋ,
ಇದಿಷ್ಟು ರಂಗಭೂಮಿ.
ಹಾಂ,
ಇದಲ್ಲದೆ ನಮ್ಮ ಭಾಗದ ಬಹುದೊಡ್ಡ ನಾಟಕಕಾರ, ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿದರೂ ಕೂಡ L B K Aldal ಅಂತೇಳಿ, ಆ ಎಲ್ ಬಿ ಕೆ ಅಲ್ದಾಳ್ ಅವರು, ಆ ಎಲ್ ಬಿ ಕೆ ಅಲ್ದಾಳ್ ಎಸ್ ಮಧ್ಯದಲ್ಲಿದ್ದಾರಲ್ಲ ಅವರು ಎಲ್ ಬಿ ಕೆ ಅಲ್ದಾಳ್ ಅಂತೇಳಿ, ಅವರು ಲಾಲ್ ಅಹ್ಮದ್ ಬಂದೇ ನವಾಜ್ ಖಲೀಫ್ ಅಲ್ದಾಳ್ ಅಂತ ಹೇಳಿ ಅವರು ಬಹುದೊಡ್ಡ ನಾಟಕಕಾರರು.
ಹೌದು. ಇವರು L L B K ಅಲ್ದಾಳ್ ಅವರು ಇಲ್ಲಿ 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 ಇಲ್ಲಿದ್ದಾರೆ, ಈ ಮಧ್ಯದಲ್ಲಿರೋರು. ಹಾಂ, ಓಕೆ,
ಸುಮಾರು ಒಂದು ಎಂಬತ್ತೆರಡು ಪುಸ್ತಕ ಬರೆದಿದ್ದಾರೆ, ಎಪ್ಪತ್ತೈದು ನಾಟಕಗಳನ್ನು ಬರೆದಿದ್ದಾರೆ.
ಹಾಂ ಹಾಂ,
ಅದು ಶರಣರ ನಾಟಕಗಳನ್ನು, ಸಂತರ ನಾಟಕಗಳನ್ನು, ಪವಾಡ ಪುರುಷರ ನಾಟಕಗಳನ್ನು, ಮಠಾಧೀಶ ನಾಟಕಗಳನ್ನು ಬರೆದಿದ್ದಾರೆ.
ಶರಣರ ನಾಟಕ. ಹ್ಞೂ,
ಅಂಥವರ ಕುರಿತು ಒಂದು ಬಯೋಗ್ರಫಿ ಬರ್ಕೊಡ್ಬೇಕು ಅಂತ ಹೇಳಿ ಕರ್ನಾಟಕ ನಾಟಕ ಅಕಾಡೆಮಿ, ಗೌರ್ಮೆಂಟ್ ಆಫ್ ಕರ್ನಾಟಕ ಸರ್ಕಾರದ್ದದು, ಸರ್ಕಾರದ ಸ್ವಾಯತ್ತ ಇರುವಂಥ ನಾಟಕ ಅಕಾಡೆಮಿಯವರು ನನಗೆ ಕೇಳಿದಾಗ ನಾನು ಸುಮಾರು ನೂರ ಐವತ್ತು ಪುಟದ ಒಂದು ಪುಸ್ತಕವನ್ನು ಬರ್ಕೊಟ್ಟೆ, ಎಲ್ ಬಿ ಕೆ ಅಲ್ದಾಳ್ ಅಂತೇಳಿ. ಆ ಮಾಲಿಕೆ ಯಾವುದು ಅಂದರೆ ಕರ್ನಾಟಕ ನಾಟಕ ಅಕಾಡೆಮಿಯ ರಂಗ ಸಂಪನ್ನರು ಅನ್ನುವಂಥ ಮಾಲಿಕೆಯಲ್ಲಿ ಆ ಪುಸ್ತಕ ಪ್ರಕಟ ಆಯಿತು.
ಓಕೆ,
ಆ ಪುಸ್ತಕ ನಾಟಕ ಅಕಾಡೆಮಿ ಪ್ರಕಟ ಆಯಿತು. ಅದಾದ ನಂತರ ರಂಗವಲ್ಲಿ ನಾಟಕ, ಮೂರನೇದು ಯಾವುದು ಅಂದರೆ ನಮ್ಮ ಪ್ರಭಾಕರ್ ಸಾತ್ಕಡ್ ಕಲಬುರಗಿಯ ರಂಗ ಮಾಧ್ಯಮದವರು, ಅವರು ಕುರಿತು ನಾ ಪುಸ್ತಕ ಮಾಡಿದೆ ರಂಗಸಾಥಿ ಅಂತ ಹೇಳಿ.
ಹ್ಞೂ
ಒಟ್ಟು ಎಂಟು ನಾಟಕ, ಮೂರು ಬಯೋಗ್ರಫಿ, ಇಪ್ಪತ್ತೆರಡು ನಾಟಕಗಳಲ್ಲಿ ಅಭಿನಯ, ಹೀಗೆ ಒಟ್ಟು ರಂಗಭೂಮಿಯಲ್ಲಿ ನಿರಂತರವಾದಂಥ ಪಯಣ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಟಿಲ್ ಇಲ್ಲಿವರೆಗೂ ನಡ್ಕೊಂಡು ಬಂದಿದೆ.
ಹ್ಞೂ ಹ್ಞೂ ಈಗ ಒಂದು ಒಬ್ಬ ಇತ್ತೀಚೆಗೆ ಒಂದು ಬುಕ್ ಬುಕ್ ಕೂಡ ರಿಲೀಸ್ ಆಗಿತ್ತಲ್ಲ ಸರ್ ತಮ್ಮದು?
ಹಾ, ಇತ್ತೀಚೆಗೆ ಯಾವುದಪ್ಪ ಅಂತಂದ್ರೆ ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇಲ್ಲಿಯವರೆಗೂ ಏನು ರಂಗಭೂಮಿ ಕ್ಷೇತ್ರ ಕೆಲಸ ಮಾಡಿದ್ದೀನಿ, ಅದನ್ನೆಲ್ಲ ಕುರಿತು ನನ್ನ ಅನುಭವ ಹಾಗೂ ನಾನು ವಿಜಯ ಕರ್ನಾಟಕದಲ್ಲಿ, ಕ್ರಾಂತಿಯಲ್ಲಿ ಮತ್ತು ವಿಶ್ವವಾಣಿಯಲ್ಲಿ ಪತ್ರಿಕೆಯಲ್ಲಿ ಕೆಲಸವನ್ನು ನಿರ್ವಹಿಸುವಂಥ ಸಂದರ್ಭದಲ್ಲಿ ಜಿಲ್ಲಾ ವರದಿಗಾರರಾಗಿ, ಸ್ಥಾನಿಕ ಸಂಪಾದಕನಾಗಿ, ರೆಸಿಡೆಂಟ್ ಎಡಿಟರ್ ಆಗಿ ಅದೆಲ್ಲ ಮಾಡುವಾಗ ಬರೆದಂಥ ಅಂಕಣ ಇದೆಯಲ್ಲ, ಬರಹ ಇದೆಯಲ್ಲ, ಆ ಬರಹಗಳದು ಈ ಪುಸ್ತಕ ಇದು. ಇದರ ಹೆಸರು ರಂಗ ಸುನೇರಿ ಅಂಥೇಳಿ.
ಓಹೋ.
ಇದು ರಂಗ
ಈ ಈ ಸುನೇರಿ ಅಂದ್ರೆ ಇದು ಕಲರ್ ಸಂಬಂಧಪಟ್ಟಿದ್ದು ಸರ್ ಹೆಸರು?
ಸುವರ್ಣ, ಸುವರ್ಣಾಕ್ಷರಗಳಿಂದ ಬರೆಯಲ್ಪಡುವಂತಹ ರಂಗ ತಜ್ಞರು ಯಾರು ಅಂದ್ರೆ ಅವರು ಸುನೇರಿಗಳು ಅಂತ.
ಹಾ.
ರಂಗಭೂಮಿಯ ಸುನೇರಿಗಳವರು.
ಅಂದ್ರೆ ಈ ಸುನೇರಿ ಯಾವ ಯಾವ ಭಾಷೆ ಸರ್ ಅದು ಆಕ್ಚುಲಿ?
ಇದು ಸುನೇರಿ ಅನ್ನೋದು ಆ ಕನ್ನಡ ಅಲ್ಲ, ಅದು ಬಹುಶಃ ನನಗನ್ಸುತ್ತೆ ಉರ್ದುವಿಂದ ಬಂದಿರ್ಬೋದು.
ಹಾ ಹಾ ಹೌದು ಹೌದು.
ಸುನೇರಿ ಬಣ್ಣ ಅಂತೀವಿ ನಾವು. ಸುನೇರಿ ಬಣ್ಣ ಅಂದ್ರೆ ಇದು ಬಂಗಾರದ ಬಣ್ಣ ಅಂತೀವಿ ನಾವು, ಸುವರ್ಣ ಬಣ್ಣ, ಬಂಗಾರ ಬಣ್ಣ ಅಂತೀವಲ್ಲ, ಸುನೇರಿ.
ರೈಟ್ ಸರ್.
ಸುನೇರಿ ಅಂದ್ರೆ ಆ ಚಿನ್ನದಂತ ವ್ಯಕ್ತಿತ್ವ ಇರುವಂಥವರು.
ಹೌದು.
ರಂಗಭೂಮಿಯಲ್ಲಿ ಯಾರ್ಯಾರಿದ್ದಾರೆ ಅವರೆಲ್ಲರ ಕುರಿತು ಆ ಈ ಪುಸ್ತಕದಲ್ಲಿ ನಾನು ಬರೆದಿದ್ದೀನಿ.
ಹ್ಮ್
ಅದರಲ್ಲಿ ಮುಖ್ಯವಾಗಿ ಯಾರ್ಯಾರು ಅಂತಂದ್ರೆ ಬಹಳ ಕೆಲಸವನ್ನು ನಿರ್ವಹಿಸಿದಂಥವ್ರು ಎಲ್ ಬಿ ಕೆ ಅಲ್ದಾಳವರು, ಆಮೇಲೆ ಡಿ ಎಸ್ ಕುಮಾರ್ ಅಂತ ಹೇಳಿ ಒಂದು ಕುರುಬ ಸಮುದಾಯದ ಜನಸಮುದಾಯದಲ್ಲಿ ಹುಟ್ಟಿರುವಂಥ ಮನುಷ್ಯ, ಅತ್ಯಂತ ಬಡ ಮನುಷ್ಯ, ಯಾದಗಿರಿ ಇರ್ತಾನೆ.
ಹ್ಮ್
ಯಾದಗಿರಿ ಗುಡ್ಡ ಇದೆ, ಆ ಗುಡ್ಡದ ಒಳಗೆ ಮೇಲ್ಗಡೆ ಹೋದಂಗೆ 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 ಯಾದಗಿರಿ ಗುಡ್ಡ ಅಂತೀವಲ್ಲ, ಆ ಎಸ್ ಆ ಯಾದಗಿರಿ ಗುಡ್ಡ ಮೇಲೆ ಹೋದಂಗೆ ಹೋದಂಗೆ ಎರಡು ಗುಂಡುಗಲ್ಲುಗಳ ನಡುವೆ ಒಂದು ಸಣ್ಣ ಬಾಗಿಲು ಕಟ್ಟಿಕೊಂಡು ಒಳಗೆ ಒಂದು ಮಂಚ ಹಾಕೊಂಡು ಜೀವನ ಮಾಡುವಂಥ ವ್ಯಕ್ತಿ.
ಅಂದ್ರೆ ಯಾದಗಿರಿ ಗುಡ್ಡ ಅಂತಾರಲ್ಲ ಸರ್, ಸಿಟಿ ಮಧ್ಯದಲ್ಲಿರೋದು. ಹ್ಮ್. ಓಕೆ.
ಆತನ ನೋಡಿದ್ರೆ ಈ ಮನುಷ್ಯ ನಾಟಕಕಾರನ ಅನ್ಬೋದು, ಅಷ್ಟರ ಮಟ್ಟಿಗೆ ಆತ ಬಡತನದ ಬೇಗೆಯಲ್ಲಿದ್ದ. ಆದರೆ ನೆನಪಿರಲಿ ಶಿವು, ಆ ಡಿ ಎಸ್ ಕುಮಾರ್ ಗುಬ್ಬಿ ವೀರಣ್ಣ ಕಂಪನಿಯಲ್ಲಿ ನಟ ಆಗಿದ್ದ.
ಓಹೋ.
ಡಾಕ್ಟರ್ ರಾಜ್ಕುಮಾರ್ ಅಂತ ನಾವೇನು ಕರಿತೀವಿ, ಅವರು ಪಕ್ಕದಲ್ಲಿ ನಿಂತು ಏನು ಅದ್ಭುತವಾಗಿ ಮಾಡ್ತೀಯಪ್ಪ ನೀನು ಅಂತ ಅಂದವರುಂಟು. ಅಂತಂಥವ್ರು ದೊಡ್ಡವರ ಸರ್ಟಿಫಿಕೇಟ್ ತಗೊಂಡಂಥ ಮನುಷ್ಯ ಅತ್ಯಂತ ಬಡತನದ ಬೇಗೆಯಲ್ಲಿ ಜೀವನ ಕಳೀತಿದ್ದ.
ಹ್ಮ್ ಹ್ಮ್
ನಾನು ಆತನನ್ನು ನನ್ನ ಸಂಕಲ್ಪ ಅಂತ ಒಂದು ಪತ್ರಿಕೆ ಇತ್ತು, ಸಂಕಲ್ಪ ವಾರಪತ್ರಿಕೆಗೆ ಒಂದು ಸಂದರ್ಶನ ಮಾಡಿದ್ದೆ. ಸುಮಾರು ಒಂದು ಹತ್ತರಿಂದ ಹನ್ನೆರಡು ಪುಟಗಳ ಕುರಿತು ಆತನ ಬಗ್ಗೆ ಒಂದು ಬಯೋಪಿಕ್, ಬಯೋಗ್ರಫಿ, ಬಯೋ ಒಂದು ಲೇಖನ ಬರೆದೆ.
ಹ್ಮ್
ಅದು ನೋಡಿ ಮೂಡುಬಿದಿರೆಯಲ್ಲಿ ಸನ್ಮಾನ ಮಾಡಿದ್ರು, ನಾಟಕ ಅಕಾಡೆಮಿದವ್ರು ಸನ್ಮಾನ ಮಾಡಿದ್ರು, ಕರ್ನಾಟಕ ಸರ್ಕಾರ ಸನ್ಮಾನ ಮಾಡಿದ್ರು.
ಹ್ಮ್ ಹ್ಮ್ ಓಹೋ.
ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಎಷ್ಟೋ ಎಷ್ಟು ಕೈಲಾಗುತ್ತೋ ಅಷ್ಟು ಸಹಾಯವನ್ನು ನಾನು ಮಾಡಲಿಕ್ಕೆ ಬಯಸಿದೆ. ಆ ಲೇಖನ ಕಳೆದ ಆರು ವರ್ಷಗಳಿಂದ, ಅಂದರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಇದುವರೆಗೂ ಗುಲ್ಬರ್ಗದಲ್ಲಿ ಸರ್ಕಾರಿ ಡಿಗ್ರಿ ಕಾಲೇಜ್ ಇದೆ, ಅಲ್ಲಿ ಒಂದು ಪಿ ಜಿ ಸೆಂಟರ್ ಇದೆ. ಎಮ್ ಎ ಹುಡುಗರು ಎಮ್ ಎ ಹುಡುಗರಿಗೆ ರಂಗಸಿರಿ ಅಂತ ಒಂದು ಟೆಕ್ಸ್ಟ್ ಬುಕ್ ಇದೆ, ಪಠ್ಯಪುಸ್ತಕ. ಆ ಪಠ್ಯಪುಸ್ತಕದಲ್ಲಿ ಡಿ ಎಸ್ ಕುಮಾರ್ ಅವರು ಕುರಿತು ನಾನು ಬರೆದಂಥ ಲೇಖನ ಆರು ವರ್ಷದಿಂದ ಪಠ್ಯಪುಸ್ತಕವಾಗಿದೆ. ಇವತ್ತಿಗೂ ಮಕ್ಕಳು ಓದ್ತಾರೆ.
ಅಂದ್ರೆ ಒಬ್ಬ ಸಾಹಿತಿ ಆಗಿರ್ಲಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿರ್ಲಿ, ಅವನ ಜೀವನದಾಗಿರ್ತಕ್ಕಂಥ ಬಡತನ ತೆಗಿಬೇಕಂದ್ರೆ ಬರೀ ದುಡ್ಡೇ ಅಲ್ಲ ಸರ್, ಅಕ್ಷರಗಳಿಂದ ಕೂಡ ಸಾಧ್ಯ ಅಂತಕ್ಕಂಥ ತಾವು ಮಾಡಿ ತೋರಿಸಿದ್ದೀರಿ.
ಅಲ್ಲ, ಎಸ್, ಡೆಫಿನೆಟ್ಲಿ. ಅದನ್ನ ನೋಡಿ ಎಷ್ಟೋ ಜನ ಹುಡುಗರು ಮಕ್ಕಳು ಆತನತ್ರ ಹೋಗಿ ಭೇಟಿಯಾದರು. ಯಾರೋ ಎಂ ಫಿಲ್ ಮಾಡಿದ್ರು, ಇನ್ಯಾರೋ ಪಿ ಎಚ್ ಡಿ ಮಾಡ್ಲಕ್ಕೆ ಹೊರಟರು, ಇನ್ಯಾರೋ ಪುಸ್ತಕ ಬರ್ತೀವಿ ಅಂತ ಹೊರಟರು. ಎಲ್ಲದಕ್ಕೂ ಆಧಾರ ಯಾವುದು ಅಂದರೆ ನಾನು ಬರೆದಂಥ ಒಂದು ಲೇಖನ ಪಠ್ಯಪುಸ್ತಕದಲ್ಲಿದೆ. ಕಳೆದ ಕೆಲವು ಒಂದು ಎರಡು ವರ್ಷಗಳ ಹಿಂದೆ ಕೊರೋನಾ ದಾಟಿಕೊಂಡು ಬಂದ ಮೇಲೆ ಅವ ಅವರಿಗೆ ಅನಾರೋಗ್ಯ ಕಾಡ್ತು, ನಮ್ಮ ಜೊತೆಗೆ ಅವರು ಈಗ ಇಲ್ಲ.
ಇಲ್ಲ.
ಆದರೆ ಡಿ ಎಸ್ ಕುಮಾರ್ ಅನ್ನುವಂಥ ಹೆಸರು ಬಂದಾಗಿರಲ್ಲ, ನೀವು ಯಾದಗಿರಿಯಲ್ಲಿ ಆ ಭಾಗದಲ್ಲಿ ಹೋಗಿ ಕೇಳಿದ್ರೆ ಡಿ ಎಸ್ ಕುಮಾರ್ ಅಂದರೆ ಓ ಸಿಂಧೂರ್ ಲಕ್ಷ್ಮಣನ ಪಾತ್ರ ಮಾಡ್ತಿದ್ನಲ್ಲಪ್ಪ ಆ ಮನುಷ್ಯನ ಅಂತ ಕೇಳ್ತಾರೆ.
ಹ್ಮ್
ಡಿ ಎಸ್ ಕುಮಾರ್ ಅಂದ ತಕ್ಷಣನೇ ವೀರ ಸಿಂಧೂರ್ ಲಕ್ಷ್ಮಣ ಹೆಸರು ಬರ್ತದೆ. ಯಾಕಂದ್ರೆ ಆ ಪಾತ್ರ ಆತನ ಅತ್ಯಂತ ಖ್ಯಾತಿ ಅಂತಂದು ಕೊಟ್ಟಂತ ನಾಟಕ ಅದು.
ಈಗ ಈಗ ಕಲ್ಯಾಣ ಕರ್ನಾಟಕ ಭಾಗ ನಾವು ತಗೊಂಡ್ರಿ ಸರ್, ಒಂದು ಹಾ ಹೇಳಿ ಸರ್.
ಇನ್ನು ಇನ್ನು ಮುಗಿಸ್ತೀನಿ ಅದು ರಂಗಭೂಮಿಗೆ ಸಂಬಂಧಪಟ್ಟಂಗೆ, ಪುಸ್ತಕ ಸಂಬಂಧಪಟ್ಟಂಗೆ. ನಮ್ಮ ಚಿತ್ತಾಪುರ ತಾಲೂಕಿನಲ್ಲಿ ಒಬ್ಬರು ವಿಶ್ವನಾಥ್ ಮಾಸ್ಟರ್ ಬೆಳಗುಂಪಿ ಅಂತಾರೆ ಮಾಸ್ಟರ್ ಅವರು.
ಹ್ಮ್ ಹ್ಮ್
ಅವರು ಈ ಹಿಂದಕ್ಕೆ ಒಂದು ಇದಿತ್ತಲ್ಲ, ಏನೋ ರಿಕ್ಷಾ, ಆ ರಿಕ್ಷಾ ಓಡಿಸೋ ರೀತಿನೇ ನಾಟಕದಲ್ಲಿ ಪಾತ್ರ ಮಾಡ್ತಾರೆ.
ಹಾ
ಅಂಥವ್ರು ಕುರಿತು ಬರ್ದೀನಿ. ಮ ಗವೀಶ್ ಹಿರೇಮಠ ಅವರು, ನಮ್ಮ ಸೇಡಮಿನ ಶಿವಯ್ಯಸ್ವಾಮಿ ಬಿಬ್ಬಳ್ಳಿ ಅವರು, ಆಮೇಲೆ ನಮ್ಮ ಪ್ರಭಾಕರ್ ಜೋಶಿ ಅವರು ನಮ್ಮ ಭಾಗದ ಹತ್ತೊಂಬತ್ತು ನೂರ ಎಂಬತ್ತೈದರ ಸಂದರ್ಭದಲ್ಲಿ ನೀನಾಸಂಗೆ ಹೋದಂಥ ಕಲಬುರಗಿ ಜಿಲ್ಲೆಯ ಮೊಟ್ಟ ಮೊದಲ ಪದವೀಧರ, ಕನ್ನಡದ ಮಾಜಿ ನಿಕಟಪೂರ್ವ ನಿರ್ದೇಶಕರವರು.
ಅವರು ನಿರ್ದೇಶಕರು.
ಆಮೇಲೆ ಹೀಗೆ ಅನೇಕರು ಕುರಿತು ಈ ಈ ಪುಸ್ತಕದಲ್ಲಿ ಲೇಖನಗಳನ್ನು ಇವೆ. ಸುಮಾರು ಹದಿನೆಂಟು ಜನರ ಲೇಖನಗಳನ್ನು ಈ ಪುಸ್ತಕ ತಂದಿದ್ದೀನಿ. ಇನ್ನೂ ಬಿಡುಗಡೆ ಆಗಬೇಕು, ಆಗಿಲ್ಲ. ರಂಗಸುನೇರಿ ನನ್ನ ರಂಗಭೂಮಿಯ ಜಗತ್ತಿನ ಇಣುಕು ನೋಟ ಅಂತ ಹೇಳಿ.
ಓಕೆ. ಈಗ ರಂಗಭೂಮಿ ಆಗಿರಲಿ, ಸಾಹಿತ್ಯ ಆಗಿರಲಿ, ಆಮೇಲೆ ಪತ್ರಿಕೆಗಳಲ್ಲಿ ಬರೆಯೋದಾಗಿರಲಿ, ಟಿ ವಿ ಮಾಧ್ಯಮ ಆಗಿರಲಿ, ಆಮೇಲೆ ಪಾ ಅನೇಕ ಪತ್ರಿಕೆಗಳ ಸಂಪಾದಕರಿಗಾಗಿ ಕೂಡ ನೀವು ಕೆಲಸ ಮಾಡಿದ್ರಿ ಅಂತ ಕೇಳಿದ್ದೀವಿ. ಈ ಈ ಪಯಣ ಯಾವ ರೀತಿ ಇದೆ ಸರ್?
ಡಿಗ್ರಿಯಲ್ಲಿ ಓದ್ತಿರುವಾಗ ಆಗಾಗ ನಮ್ಮ ಸೇಡಮ್ನಲ್ಲಿ ಪ್ರಭಾಕರ್ ಜೋಶಿಯವರು ಒಂದು ಪತ್ರಿಕೆ ಶುರು ಮಾಡಿದರು, ವಾಹಿನಿ ವಾರ್ತೆ ಅಂತ ಹೇಳಿ. ನಾನು ಆಗಾಗ ಹೋಗಿ ಸುಮ್ಮನೆ ಭೇಟಿ ಮಾಡ್ತಾ ಭೇಟಿ ಮಾಡ್ತಾ ಕೂಡ್ತಿದ್ದೆ. ಯಾವ್ದು ನಾನೊಂದು ಕವಿತೆ ಓದ್ಬೋದಾ ಅಂದೆ. ಓದಿ ಅಂದರು. ನನಗೊಂದು ಅವಕಾಶ ಕೊಟ್ಟರು, ಕವಿತೆ ಓದಿದೆ. ಎಲ್ಲರಿಗಿಂತ ಉತ್ತಮವಾಗಿ ಬರ್ದಾನ್ ರೆಡ್ಡಿ ಅಂತ ಹೇಳಿ ಅವತ್ತೊಂದು ಚಪ್ಪಾಳೆ ಕೊಟ್ಟರು. ಅಲ್ಲಿಂದ ಜೋಶಿಯವರು ನನಗೆ ಒಂದು ದೋಸ್ತಿ ಶುರುವಾಯಿತು. ಡೊನೇಷನ್ ಹಾವಳಿ ಜಾಸ್ತಿ ಇತ್ತಲ್ಲಿ. ಆಗಿನ ಕಾಲ ಡೊನೇಷನ್ ಐದು ಸಾವಿರ ಹತ್ತು ಸಾವಿರ ಅಂದರೆ ಭಾಳ ಭಾಳ ದೊಡ್ಡ ಡೊನೇಷನ್ ಅದು.
ಹ್ಮ್
ನಾನು ಅದನ್ನು ಇಟ್ಕೊಂಡು ಏನು ಮಾಡಿದೆ, ಒಂದು ಲೇಖನ ಬರೆದೆ. ಜೋಶಿ ಅವರು ಏನು ಮಾಡಿದ್ರು, ಆ ಲೇಖನವನ್ನು ವಾಹಿನಿ ವಾರ್ತೆಗಳು ಮುಖಪುಟದಲ್ಲಿ ಪ್ರಿಂಟ್ ಮಾಡಿದ್ರು.
ಓಕೆ.
ಆ ಟೈಟಲ್ ಏನಂದರೆ ಪ್ರಾಮಾಣಿಕತೆ ಒಂದು ಮೌಲ್ಯವೇ ಅಂತ ಒಂದು ಟೈಟಲ್ ಕೊಟ್ಟೆ. ಮುಗಿಸ್ಕೊಂಡು ನಮ್ಮ ಮನೆ ಹಳೆ ಮನೆ ಹತ್ರ ಪಂಚಲಿಂಗೇಶ್ವರ ದೇವಸ್ಥಾನ ಅಂತಿದೆ, ಆ ದೇವಾಲಯಕ್ಕೆ ಹೋಗಿ ನಮಸ್ಕಾರ ಮಾಡಿ ಬರುವಂಥ ಒಂದು ರೂಢಿ ಇತ್ತು ಆಗ.
ಆ ಕಾಲಕ್ಕೆ. ಹಾಗೆ ನಮಸ್ಕಾರ ಮಾಡಿ ವಾಪಸ್ ಬರ್ತಿದ್ದೆ. ಅವತ್ತು ನಮ್ಮೂರಿನ ಮಾಲಿಗೌಡರು ನಾಗೇಶ್ವರ ಮಾಲಿ ಪಾಟೀಲರು ಅವರು ಕೂಡ ಆ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಲಿಕ್ಕೆ ಬಂದರು.
ಹ್ಮ್ ಬಂದರು.
ಎದರ ಬಿದ್ರ ಆದ್ವಿ, ಮುಖಾಮುಖಿ ಆದ್ವಿ. ನೀನೇನಪ್ಪ ಮಹಿಪಾಲ್ ರೆಡ್ಡಿ ಮುನ್ನೂರು ಅಂದರೆ ಅಂದ ಗೌಡ.
ಹ್ಮ್ ಹ್ಮ್
ನನಗೆ ನಮ್ಮ ಮೂರು ಗೌಡ್ರು ಅಂತೇಳಿ, ಹೌದ್ರಿ ಗೌಡ್ರಿ ಏನು ಸಮಾಚಾರ ಅಂದೆನ. ಹಾಂ, ಪ್ರಾಮಾಣಿಕತೆ ಅಂತ ಮೌಲ್ಯವನ್ನು ಬರ್ದಿಲ್ಲಪ್ಪ, ನೀನೇ ಬರ್ದೇನ ಅಂದರು. ಹೌದ್ರಿ ಸರ್ ಅಂದೆನ. ಹ್ಞೂ ಚೆನ್ನಾಗಿ ಬರ್ದಿ ಅಂದರು. ಅಂದರು ನನಗೆ ಯಾಕೋ ಒಂಥರ ಡುಕು ಡುಕು ಅಂತೀವಲ್ಲ, ಆ ಆತಂಕ ಶುರು ಆಗ್ಬಿಡ್ತು. ನಾನು ಮಾಡಿ ಸೀದಾ ಮನೆಗೆ ಬಂದೆ.
ಹ್ಮ್
ಮನೆಗೆ ಬಂದು ನಮ್ಮ ತಂದೆ ಮೇಷ್ಟ್ರು, ಬಹಳ ಆದರ್ಶದ ಮೇಷ್ಟ್ರು ನಮ್ಮ ತಂದೆ ನಾಗಪ್ಪ ಮಾಸ್ಟ್ರು ಅಂದರೆ ಇಡೀ ಬದುಕನ್ನು ತುಂಬ ಆದರ್ಶಮಯವಾಗಿ ಕಳೆದಂಥ ಶಿಕ್ಷಕ ವೃತ್ತಿಯನ್ನು ಪಾಲಿ ಪರಿಪಾಲಿಸಿದಂಥವ್ರು.
ಓಕೆ.
ಅವರಿಗೆ ನಾನು ಏನೇ ಇದ್ದರೂ ನಮ್ಮ ತಂದೆಯವರಿಗೆ ನಾನು ಯಾವಾಗಲೂ ಸಾಧಕ ಬಾಧಕ ಏನೇ ಇರಲಿ ಅವ್ರಿಗೆ ಕೇಳ್ತಿದ್ದೆ, ಬಾಬಾ ಹಿಂಗೆ ನಾಗೇಶ್ ಮಾಲಿ ಪಾಟೀಲ್ರು ಹಿಂಗೆ ಅಂದರು ಅಂತ ನಾನು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆಯವರು ಮಾತು ಹೇಳಿದ್ರು, ನೀ ಬರೆದ ಲೇಖನ ತುಂಬ ಅದ್ಭುತವಾಗ್ಯದ, ಒಳ್ಳೆ ಬರಹ ಮಾಡಿದೆ.
ಹ್ಮ್ ಹ್ಮ್
ಒಂದು ಬರಹ, ಒಂದು ಲೇಖನ ಅಂಥವರ ಕಣ್ಣಿಗೆ ಬಿದ್ದದಂದರೆ ನಿನ್ನ ಬರಹದಲ್ಲಿ ಏನೋ ಒಂದು ಶಕ್ತಿ ಅದಪ್ಪ.
ಓಕೆ.
ನೀನು ಬರಹಕ್ಕೆ ಒಳಗೊಳ್ಬೇಕಪ್ಪ ಅಂದರೆ ನೀನು ಮೊದಲು ಓದ್ಕೋಬೇಕು.
ಹೌದು.
ಓದ್ಕೋಬೇಕು ಅಂದರೆ ನೀನು ಪುಸ್ತಕಗಳನ್ನು ಓದು ಅಂತ ಅವತ್ತು ಓದ್ಲಿಕ್ಕೆ ಹಚ್ಚಿದವರು, ಬರಹಕ್ಕೆ ಹಚ್ಚಿದವರು. ಹಿಂಗೆ ಬರೆದ್ರೆ ನಿನಗೆ ಎಲ್ಲರೂ ಗಮನಿಸ್ತಾರ ಅಂತ. ಅದೇ ವೇಳಕ್ಕೆ ನನಗೆ ಇನ್ನೊಂದು ನೆನಪು ಏನಂತ ಶಿವ ಅಂದರೆ, ನಾನು ನಾಲ್ಕನೇ ತರಗತಿ ಇದ್ದೆ.
ಹಾಂ ಸರ್.
ನಾಲ್ಕನೇ ತರಗತಿ ಇದ್ದಾಗ ಕನ್ನಡ ಸಾಹಿತ್ಯ ಪರಿಷತ್ನವರು ಒಂದು ಚರ್ಚಾಕೂಟ ಮಾಡಿದರು, ಸಾಹಿತ್ಯ ಸಂಬಂಧ ಪರಿಷತ್ತಿಗೆ ಸಂಬಂಧಪಟ್ಟಂಗೆ. ನಾನು ನಮ್ಮ ಜಿ ಪಿ ಎಸ್ ಶಾಲೆಯಿಂದ ಭಾಗವಹಿಸಿದ್ದೆ. ಸುಮಾರು ಒಂದು ಒಂದು ಅರವತ್ತೆಪ್ಪತ್ತು ಹುಡುಗರು ಭಾಗವಹಿಸಿದರು.
ಹ್ಞೂ
ಅರವತ್ತೆಪ್ಪತ್ತು ಹುಡುಗರಲ್ಲಿ ನನಗೆ ಮೂರನೇ ಬಹುಮಾನ ಕೊಟ್ಟರು. ಭಾಷಣ ಅದ್ಭುತವಾಗಿ ಮಾಡ್ತಾನೆ ಈ ಹುಡುಗ ಅಂಥೇಳಿ. ಮೊದಲನೇ ಪ್ರಶಸ್ತಿ ಕೊಟ್ಟವ್ರಿಗೆ ಏನು ಬಹುಮಾನ ಕೊಟ್ಟರು ಗೊತ್ತಾ? ಅವತ್ತು ತಾಲೂಕು ಸಾಹಿತ್ಯ ಪರಿಷತ್ನವರು ಒಂದು ಸ್ಟೀಲ್ ಗ್ಲಾಸ್.
ಹಾಂ ಸರ್. ಓಕೆ. ಇದು ಯಾವಾಗ ಸರ್, ಯಾವ ಇಸ್ವಿ ಹೇಳೋದು ನೀವು?
ನಾಲ್ಕನೇ ತರಗತಿ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೊಂದು, ಎಂಬತ್ತು ಎಂಬತ್ತೊಂದು ಆ ನಡುವೆ.
ಓಕೆ ಓಕೆ ಓಕೆ
ನಾನು ನಾಲ್ಕನೇ ತರಗತಿ, ಎಕ್ಸಾಕ್ಟ್ ನಾಲ್ಕನೇ ತರಗತಿನೇ.
ಓಕೆ.
ಮೊದಲ ಪ್ರಶಸ್ತಿ, ಮೊದಲ ಬಹುಮಾನ ತೊಗೊಂಡವರು ಸ್ಟೀಲ್ ಗ್ಲಾಸ್ ಬಹುಮಾನ ಕೊಟ್ಟರು. ಎರಡನೇ ಅದ್ಭುತವಾಗಿ ಭಾಷಣ ಮಾಡ್ತಾಳ ಅಂತ ಹುಡುಗಿ ಅಂತೇಳಿ ಎರಡನೇ ಬಹುಮಾನ ಕೊಟ್ಟದ್ದು ಒಂದು ಹುಡುಗಿಗೆ, ಅವಳಿಗೆ ಒಂದು ಸ್ಟೀಲ್ ಬಟ್ಲ ಕೊಟ್ಟರು.
ಹ್ಞೂ
ನಾನು ಮೂರನೇ ಬಹುಮಾನ ಕೊಟ್ಟಿದ್ರು ನನಗೆ. ನನಗೇನು ಬಹುಮಾನ ಕೊಟ್ಟರು ಗೊತ್ತಾ ಶಿವು? ಆ ಸ್ಟೀಲ್ ಗ್ಲಾಸ್ ಅವ್ರ ಹತ್ರ ಅದನ್ನೆಲ್ಲ ಗೊತ್ತಿಲ್ಲ, ಆ ಸ್ಟೀಲ್ ಬಟ್ಲ ಅವ್ರ ಹತ್ರ ಅದನ್ನೆಲ್ಲ ಗೊತ್ತಿಲ್ಲ.
ಹ್ಞೂ
ನನ್ನ ಹತ್ರ ನನಗೆ ಕೊಟ್ಟಂಥ ಮೂರನೇ ಬಹುಮಾನ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ನವ್ರು ಕೊಟ್ಟದ್ದು ಕನ್ನಡ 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 ನಿಘಂಟು ಅಂತೇಳಿ ಸುಮಾರು ಒಂದು ಒಂದು ಸಾವಿರ ಪುಟದ ಡಿಕ್ಷನರಿ ನಿಘಂಟು ಕೊಟ್ಟರು.
ನೈನ್ಟೀನ್ ಏಯ್ಟಿ ಒನ್. ಓ, ಪುಸ್ತಕ ಕೊಟ್ಟಿದ್ರು, ಡಿಕ್ಷನರಿ ಹಾಂ
ಇವತ್ತು ಆ ಪುಸ್ತಕ ನನ್ನ ಹತ್ರ ಡಿಕ್ಷನರಿ ನನ್ನ ಕಡೆ ಇದೆ.
ಓ ಹೋ
ಆ ಸುದ್ದಿಯನ್ನ, ಆ ವರದಿಯನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರಿನವರು ಪ್ರಕಟ ಮಾಡುವಂಥ ಕನ್ನಡ ನುಡಿ ಅಂತ ಒಂದು ಮ್ಯಾಗ್ಝಿನ್ ಬರ್ತಿತ್ತು.
ಹ್ಮ್.
ಆ ಮ್ಯಾಗ್ಝಿನಲ್ಲಿ ಈ ಸುದ್ದಿ ಇತ್ತು. sedamನಲ್ಲಿ ಚರ್ಚಾಕೂಟದಲ್ಲಿ ಇಂತಿಂಥವ್ರು ಪಾಲ್ಗೊಂಡಿದ್ರು, ಇಂತಿಂಥವ್ರು ಬಾ ಪ್ರೈಸ್ ತಗೊಂಡ್ರು, ಅದರಲ್ಲಿ ಮಹಿಪಾಲ್ ರೆಡ್ಡಿ ಮುನ್ನೂರು ಕೂಡ ಮೂರನೇ ಬಹುಮಾನ ಪಡೆದಿದ್ದ ಅಂತ ಒಂದು ಸಣ್ಣ ಸುದ್ದಿ ಇತ್ತು ಅದು.
ಹ್ಮ್.
ಜಸ್ಟ್ ಒಂದು ಎಂಟು ಸಾಲ ಸುದ್ದಿ ಅದು.
ಹ್ಮ್. ಓಕೆ.
ನಮ್ಮ ತಂದೆ ಸಾಹಿತ್ಯ ಪರಿಷತ್ತಿನ ಮೆಂಬರ್ ಆಗಿದ್ದರು. ಆ ಸುದ್ದಿಯನ್ನು ಅದನ್ನು ಹಿಂಗೆ ಕಟ್ ಮಾಡಿ ಅದನ್ನು ಚಿಟ್ಟಿ ತಗೊಂಡು ಹಿಂಗೊಂದು ಕ್ಯಾಲೆಂಡರ್ ಇರ್ತಲ್ಲ, ಈ ಕ್ಯಾಲೆಂಡ್ರಲ್ಲಿ ಏನು ಮಾಡಿದ್ರು, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಕತ್ತರಿಸಿ ಅದನ್ನು ನಾಲ್ಕು ಕಡೆ ಹಿಂಗೆ ಸೇರಿಸ್ಬಿಟ್ರು.
ಹಾಂ.
ನೋಡಿದ್ಕೊಳ್ಳೆ ಕಾಣಬೇಕು ಅದು.
ಓಕೆ.
ಈ ಕ್ಯಾಲೆಂಡ್ರಲ್ಲಿ ಕನ್ನಡ ನೋಡಿದ್ದು ನನ್ನ ಸುದ್ದಿ ಕಾಣಬೇಕು.
ಹ್ಞೂ.
ನಾನು ಸ್ಕೂಲಿಗೆ ಹೋಗಿ ಬರೆದಾಗ ನಮ್ಮ ತಂದೆ ಅದನ್ನು ಮಾಡಿಟ್ಟಿದ್ರು. ಬಾಬಾ ಇದೇನು ಮಾಡಿರಿ ಅಂದೆ. ನೋಡು, ಭಾಷಣ ಸ್ಪರ್ಧೆಯಲ್ಲಿ, ನಿಬಂಧ ಸ್ಪರ್ಧೆಯಲ್ಲಿ ಒಳ್ಳೆ ಮಾತು ಒಳ್ಳೆ ಬರಹ ಮಾಡಿದರೆ ಈ ರೀತಿ ಪೇಪರ್ನಾಗ ಬರುತ್ತೆ, ಪೇಪರ್ನಾಗೆಲ್ಲ ಸುದ್ದಿ ಆಗುತ್ತೆ, ಇಡೀ sedam ಜನ, ಕಲಬುರಗಿ ಜನ, ಕರ್ನಾಟಕ ಜನ ನೋಡ್ತಾರ.
ಓಕೆ.
ಸಾಹಿತ್ಯ ಪರಿಷತ್ತು ಅಂದ್ರೆ ಭಾಳ ದೊಡ್ಡ ಸಂಸ್ಥೆ ಅದು, ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಅಂತೇಳಿ ನನಗೇನು ಅವತ್ತು ಹೇಳಿದ್ರಲ್ಲ, ಆ ಆ ಹೇಳಿದ ಮಾತು, ನಮ್ಮ ತಂದೆ ಹೇಳಿದ ಮಾತು ಮುಂದೊಂದು ದಿನ ಎರಡು ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಹದಿನೈದರಲ್ಲಿ ಅದೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಲಬುರಗಿ ಜಿಲ್ಲೆಯ ಅಧ್ಯಕ್ಷ ಆಗಿ ಕಾರ್ಯವನ್ನು ನಿರ್ವಹಿಸುವಂಥ ಒಂದು ಸದಾವಕಾಶ ಕನ್ನಡದ ಭುವನೇಶ್ವರ ನನಗೆ ಕೊಟ್ಟಳು.
ಹ್ಞೂ ಹ್ಞೂ ಹ್ಞೂ
ಆದರೆ ಅಪ್ಪ ಅವಾಗಿರಲಿಲ್ಲ ಅಷ್ಟೇ.
ಇರಲಿಲ್ಲ. ಈಗ ಮನೆಗೆ ಬಂದಾಗ ಸರ್ ನಾವು ಫಸ್ಟ್ ನೀವು ಸಿಗಲ್ಲ, ಅಮ್ಮ ಅನ್ನೋ ಹೆಸರು ಸಿಗುತ್ತೆ. ಆಮೇಲೆ ಇಡೀ ರಾಜ್ಯ ಮಟ್ಟದಲ್ಲೇ ಅಮ್ಮ ಪ್ರಶಸ್ತಿ ತುಂಬ ಫೇಮಸ್ಸು.
<laughs> ಹೌದು.
ಯಾಕಂದ್ರೆ ಇಡೀ ರಾಜ್ಯದಲ್ಲಾಗಿರಲಿ ದೇಶದಲ್ಲಾಗಿರಲಿ ಅಮ್ಮ ಅನ್ನೋ ಹೆಸರ ಮೇಲೆ ಪ್ರಶಸ್ತಿ ಕೊಟ್ಟಿರೋರು ಬಹುಶಃ ನೀವು ಒಬ್ಬರೇ ಅಂತ ನನಗೆ ಅನ್ಸುತ್ತೆ.